ನಮಸ್ಕಾರ, welcome to C T V news. C T V news ಸಮರ್ಪಿಸುತ್ತಿದೆ C T V guest ಕಾರ್ಯಕ್ರಮ. ಈ ಒಂದು ಗೆಸ್ಟ್ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಎಪಿಸೋಡ್ ಸಹ ಡಿಫ್ರೆಂಟ್ ಆಗಿರುವಂತಹ ಒಬ್ಬರ ಗೆಸ್ಟ್ ನ ಕರೆಸಿ ನಮ್ಮ ಎಲ್ಲಾ ವೀಕ್ಷಕರಿಗೂ ಉತ್ತಮವಾದಂತಹ ಒಂದು ವಿಷಯಗಳನ್ನ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನ C T V news ಮಾಡುತ್ತಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಆದರಾತಿಥ್ಯ ಇರಲಿ ಎಂದು ಆಶಿಸುತ್ತಾ ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಚಾನಲ್ಗೆ ಸೂಪರ್ ಆಗಿರುವಂತಹ ಮತ್ತು ಒಂದು ನಾಲೆಡ್ಜ್ಫುಲ್ ಆಗಿರುವಂತಹ ಉತ್ತಮ ಹೆಸರು ಗಳಿಸಿರುವಂತಹ ಒಬ್ಬರು C T V ಗೆಸ್ಟ್ ಆದ್ರೆ ಬಂದಿದ್ದಾರೆ. ಸೊ ಅವರಿಗೆ C T V ಗೆಸ್ಟ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಡಾಕ್ಟರ್ ಶ್ರವಣ್ ಕುಮಾರ್, ನಮಸ್ತೆ ಸರ್.
ವಂದನೆಗಳು.
ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯವಾದಂತಹ ಸ್ವಾಗತ ಸರ್. ಸೊ ನಾವು ಡಾಕ್ಟರ್ ಶ್ರವಣ್ ಕುಮಾರ್ ಸರ್ ಬಗ್ಗೆ ಉತ್ತಮವಾದಂತಹ ವಿಷಯ ಒಂದು ಇನ್ಫಾರ್ಮೇಶನ್ ಆದ್ರೆ ನಾನು ಮೊದಲಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಶ್ರವಣ್ ಕುಮಾರ್ ಅವರು ಏಳು ವರ್ಷದಿಂದ ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಉತ್ತಮವಾದಂತಹ ಸೇವೆಯನ್ನ ಕೊಡುತ್ತಿದ್ದಾರೆ ಅಸ್ತ್ರ ಕ್ಲಿನಿಕ್ ಮೂಲಕ. ಇವರ ಒಂದು ಅಸ್ತ್ರ ಕ್ಲಿನಿಕ್ ಪೈನ್ ಮತ್ತೆ ವೆಲ್ನೆಸ್ ಕ್ಲಿನಿಕ್ ಆಗಿದೆ. ಸೊ ಯಾವುದೇ ರೀತಿಯಾದಂತಹ ದೇಹದಲ್ಲಿರುವಂತಹ ನೋವುಗಳಿಗೆ ಉತ್ತಮವಾದಂತಹ ಸೇವೆಯನ್ನ ನೀಡುತ್ತಾ ಬಂದಿದ್ದಾರೆ ಏಳು ವರ್ಷಗಳಿಂದ. ಇವರ ಒಂದು ಕ್ಲಿನಿಕ್ ಬಂದು ಆ ಅಸ್ತ್ರ ಕ್ಲಿನಿಕ್ ನೋವು ನಿವಾರಣೆ ಮತ್ತು ಕ್ಷೇಮ ಕ್ಲಿನಿಕ್. ಇವರ ಒಂದು ಕ್ಲಿನಿಕ್ ವಿಳಾಸ ಬಂದು opposite railway station, Chamarajpet, Chikkaballapur. So ಈ ಒಂದು ಕ್ಲಿನಿಕ್ ಅಲ್ಲಿ ಇವರು ಉತ್ತಮವಾದಂತಹ ಸೇವೆಯನ್ನ ಕೊಡ್ತಾ ಇದ್ದಾರೆ. ಈ ನೋವು ಮತ್ತು ವೆಲ್ನೆಸ್ಗೆ ಸಂಬಂಧಿಸಿದಂತೆ ಈ ಒಂದು ಎಪಿಸೋಡ್ ಅಲ್ಲಿ ನಾವು ಡಾಕ್ಟರ್ ಶ್ರವಣ್ ಕುಮಾರ್ ಜೊತೆ ಒಂದು ಡಿಸ್ಕಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ನಮ್ಮ ವೀಕ್ಷಕರಿಗೆ ಉತ್ತಮವಾದಂತಹ ವಿಷಯಗಳನ್ನ ತಿಳಿಸ್ಕೊಡ್ತೀರಾ ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಈಗ ಎಲ್ಲರಲ್ಲೂ ಇರುವಂತಹ ಒಂದು ಸಮಸ್ಯೆ ಅಂದ್ರೆ ದೇಹದ ನೋವುಗಳು, ಅಂದ್ರೆ ಬಾಡಿ ಪೈನ್ಸ್. ಸೊ ಚಿಕ್ಕ ಮಕ್ಕಳಿಂದ ಏಜ್ ಆಗಿರೋರೆಲ್ಲರಿಗೂ ಸಹ ಬಾಡಿ ಪೈನ್ಸ್ ಕಾಮನ್ ಆಗ್ಬಿಟ್ಟಿದೆ. ಓಕೆ, ಸೊ ಈ ಒಂದು ನೋವು ನಿವಾರಣೆಗೋಸ್ಕರ ಯಾವ ತರಹದ ನೋವುಗಳಿಗೆ ನಿಮ್ಮ ಒಂದು ಕ್ಲಿನಿಕ್ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ತೀರಾ?
ಸೊ ಈ ರೀಸೆಂಟ್ ಟೈಮ್ಸ್ನಲ್ಲಿ ಲೈಕ್ ನೋವು ನಿವಾರಣೆ ಅನ್ನೋದೇ ಒಂದು ಹೊಸ ಬ್ರಾಂಚ್ ಆಗಿದೆ ಮೆಡಿಕಲ್ ಫೀಲ್ಡ್ನಲ್ಲಿ.
ಎಸ್
ಸೊ ನಾನು ಮಾಡಿರೋಂಥದ್ದು ಏನಂದರೆ ಲೈಕ್ ಇದು ಫೆಲೋಶಿಪ್ ಥರ ಆಗಿರ್ಬೋದು. ಈ- ಈ ನಡುವೆ ಈಗ ಸೂಪರ್ ಸ್ಪೆಷಾಲಿಟಿ ಆಗಿ ಲೈಕ್ ಈ ಬ್ರಾಂಚ್ ಹೊಸದಾಗಿ ಆಚೆ ಬಂದಿದೆ. ಬಟ್ ಏನಂದರೆ ಲೈಕ್ ಏಳು ವರ್ಷದಿಂದ ಕಂಟಿನ್ಯೂಸ್ ಮಾಡ್ತಾನೆ ಇದೀವಿ. ಸೊ ನಾವು ಮೇನ್ಲಿ ನೋಡೋವಂಥದ್ದು ನೋವಿಗೆ.
ಎಸ್
ಸೊ ನೋವಿನಲ್ಲಿ ಹಲವಾರು ರಕ ಇರುತ್ತೆ. ಸೊ ಯಾವುದೇ ಏಜ್ ಗ್ರೂಪ್ ಬೇಕಂದ್ರೂ ಅಫೆಕ್ಟ್ ಆಗ್ಬೋದು.
ಹೌದು. ಹ್ಮ್
ಸೊ ಲೈಕ್ ಒಂದು ಮಕ್ಕಳಿಂದ ಹಿಡಿದು ಲೈಕ್ ವಯಸ್ಸಾದವ್ರ ತನಕ ಎಲ್ಲರಿಗೂ ನೋವಿರುತ್ತೆ.
ಹೌದು.
ಸೊ ನಾವು ಅದೇ ಇನ್ ಡೀಟೇಲ್ ಡಿಸ್ಕಸ್ ಮಾಡೋಣ ಇವತ್ತು ನೋವಿನ ಬಗ್ಗೆ.
ಎಸ್ ಅಂದ್ರೆ ಇವ್ ಯಾವ ತರ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್ ನೀವು ನೋವುಗಳಿಗೆ?
ಸರಿ, ಹೌದು. So first of all like ನೋವು ಯಾವ ಥರ ಇದೆ ಅಂದ್ಬಿಟ್ಟು ಡಯಾಗ್ನೋಸ್ ಮಾಡಬೇಕು.
ಓಕೆ.
ಸೊ ಮೊದಲನೇದಾಗಿ ಲೈಕ್ ಹೊಸ ನೋವು ಮತ್ತು ಹಳೆ ನೋವು ಅಂದ್ಬಿಟ್ಟು ವಿಭಾಗ ಪಡಿಸ್ಬೇಕಾಗುತ್ತೆ.
ಎಸ್
ಸೊ ಮತ್ತೆ ಲೈಕ್ ಎಷ್ಟೊಂದು ಟೈಪ್ಸ್ ಇದೆ, ಲೈಕ್ ನರದಿಂದ ಬರೋಂಥ ನೋವು, ಮೂಳೆಯಿಂದ ಬರೋಂಥದ್ದು, ಸೊ ಲೈಕ್ ಮಾಂಸಖಂಡದಿಂದ ಬರೋಂಥದ್ದು, ಎಷ್ಟೊಂದು ಟೈಪ್ಸ್ ಇರುತ್ತೆ.
ಹೌದು ಹೌದು
ಸೊ ಫಸ್ಟ್ ಒಂದು ಪೇಷಂಟ್ ಅನ್ನೋದು ಬಂದಾಗ ನೋವು ಅಂತಿದೆ ಅಂದರೆ ಒಳಗಡೆ ತೊಂದರೆ ಆಗ್ತದೆ ಅಂತ ಲೆಕ್ಕ.
ಹೌದು
ಸೊ ಒಂದು ಸಿಂಪ್ಟಮ್ ಅಂದ್ಬಿಟ್ಟು ಲೈಕ್ ನೋವು.
ಸೊ ತೊಂದರೆ ಇದ್ರೆ ಅಷ್ಟೇ ನೋವು ಬರುತ್ತೆ, ಸುಮ್ಮನೆ ಬರಂಗಿಲ್ಲ.
ಹೌದು.
ಸೊ ಅದಕ್ಕೆ ನಾವು ಫಸ್ಟ್ ಒಂದು ಪೇಷಂಟ್ ಬಂದಿದ ತಕ್ಷಣ ಹೆಂಗೆ ಲೈಕ್ ಡಿವೈಡ್ ಮಾಡ್ತೀವಿ ಅಂದ್ರೆ, ಹೊಸ ನೋವು ಹಳೆ ನೋವು ನೋಡ್ಕೋತೀವಿ ಫಸ್ಟ್.
ಹೌದು.
ಹೊಸ ನೋವು ಅಂದ್ರೆ ಲೈಕ್ ಮೂರು ತಿಂಗಳಿಗಿಂತ ಕಡಿಮೆ ಇರೋಂಥ ನೋವನ್ನ ಹೊಸ ನೋವು ಅಂತ ಹೇಳ್ತೀವಿ, ಅದನ್ನ ಅಕ್ಯೂಟ್ ಪೇನ್ ಅಂತ ಹೇಳ್ತೀವಿ.
ಹೌದು.
ಕ್ರಾನಿಕ್ ಪೇನ್ ಅಂದ್ರೆ ಮೂರು ತಿಂಗಳಿಂದ ಹಳೇದಾಗಿರೋಂಥದ್ದು. ಸೊ ಜನರಲಿ ಹೊಸ ನೋವು ಲೈಕ್ ಯಾವ್ದಾದ್ರು ಏಟ್ ಆಗಿರೋದ್ರಿಂದ ಬರೋಂಥದ್ದು ಅಂಥದ್ದೆಲ್ಲ ಲೈಕ್ ಟ್ಯಾಬ್ಲೆಟ್ ಇಂಜೆಕ್ಷನ್ ಅದರಲ್ಲಿ ಕಡಿಮೆ ಆಗುತ್ತೆ.
ಹ್ಮ್.
ಬಟ್ ಕನ್ಸರ್ನ್ ಇರೋಂಥದ್ದು ಹಳೆ ನೋವು, ಮೂರು ತಿಂಗಳಿಂದ ಹೆಚ್ಚುವರಿ ಆಗಿರೋಂಥದ್ದು. ಬಟ್ ನೋವಿಗೆ ಲೈಕ್ ಎಷ್ಟೊಂದು ರಿಲೇಷನ್ ಇರುತ್ತೆ. ಲೈಕ್ ನೋವು ತುಂಬಾ ಜಾಸ್ತಿ ಆದ್ರೆ ಸೊ ಮೆಂಟಲ್ ಆಗಿ ಡಿಪ್ರೆಷನ್ ಹೋಗ್ತಾರೆ, ಲೈಕ್ ಏನಂದ್ರೆ ಟ್ಯಾಬ್ಲೆಟ್ಸ್ ಹಾಕೋತಾರೆ.
ಹೌದು.
ಸೊ ಮತ್ತು ಲೈಫ್ ಸ್ಟೈಲು, ಸೋಷಿಯಲ್ ಎಲ್ಲ ಥರ ಲೈಕ್ ಮೆಂಟಲ್ ಸ್ಟೇಟ್ನನ್ನು ಅಫೆಕ್ಟ್ ಮಾಡುತ್ತೆ.
ಓಕೆ.
ಸೊ ಅದಕ್ಕೆ ಲೈಕ್ ಅದಕ್ಕಂತಾನೆ ಈ ಫೀಲ್ಡ್ ಇರೋಂಥದ್ದು ನೋವು ನಿವಾರಣೆ ಅಂತ.
ಓಕೆ.
ಸೊ ಇನ್ ಡೀಟೇಲ್ ಅದ್ರ ಬಗ್ಗೆ ಹೇಳ್ತೀನಿ. ಸೊ
ಸೊ ಹ್ಮ್ ಇದು ಟ್ರೇ ಅಂದ್ರೆ ಈ ತರ ಎಲ್ಲಾ ನೋವುಗಳಿಗೂ ನಿಮ್ಮ ಸಮಸ್ಯೆ ನಿಮ್ಮ ಒಂದು ಕ್ಲಿನಿಕ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ.
ಕೊಡ್ತೀನಿ.
ಎಸ್, ಅಂದ್ರೆ ಇವಾಗ ನೆಕ್ಸ್ಟ್ ಒಂದು ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಈಗ ಸಾಮಾನ್ಯವಾಗಿ ಇಪ್ಪತ್ತೈದು ವರ್ಷದಿಂದಲೇ ಎಲ್ಲರಿಗೂ ಸಹ ಬಾಡಿ ಪೈನ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ರೀಸೆಂಟ್ ಆಗಿ ತುಂಬಾ ಕಾಣಿಸ್ತಾ ಇರೋದು ಎಂತ ಒಂದು ಕಡಿಮೆ ಏಜ್ ಅಲ್ಲೇ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಇಂದ ತಗೊಂಡ್ರು ಬಾಡಿ ಪೈನ್ಸ್ ಬರ್ತಾ ಇದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಇದಕ್ಕೆ ಏನ್ ಕಾರಣ ಅಂತೀರಾ?
ಸೊ ಒಂದು ಏನು ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ರಿಲೇಟೆಡ್.
ಎಸ್.
ಸೊ ಇನ್ನೊಂದು ನಮ್ಮ ಫುಡ್ಡು.
ಹ್ಮ್.
ಸೊ ಮುಂಚಿನ ಕಾಲದವರು ಲೈಕ್ ತುಂಬಾ ಪೌಷ್ಟಿಕ ಆಹಾರ ತಿಂತಾ ಇದ್ರು, ಲೈಕ್ ಜಂಕ್ ಫುಡ್ ಅನ್ನೋದು ಇರಲಿಲ್ಲ.
ಹ್ಮ್.
ಸೊ ಮತ್ತೆ ಸ್ಟ್ರೆಸ್ ಅನ್ನೋದು ಅಷ್ಟಿರ್ಲಿಲ್ಲ. ಸೊ ಈ ನಡುವೆ ಯಾರೇ ಸಹ ಲೈಕ್ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಲಿ, ಲೈಕ್ ಯಾರಿಗೇ ಅಲ್ಲಿ ಒಂದು ಹೌಸ್ ವೈಫ್ ಆಗಲಿ, ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ.
ಹೌದು.
ಸೊ ಮತ್ತೆ ಲೈಫ್ ಸ್ಟೈಲ್ ನಾವು ಮಾಡೋಂಥ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಒಂದು ಏನಂದ್ರೆ ಈಗ ಸಾಫ್ಟ್ವೇರ್ ಕೆಲಸ ಮಾಡೋರು ಆದಷ್ಟು ಚೇರ್ ಮೇಲೆ ಕೂತಿರ್ತಾರೆ.
ಹ್ಮ್.
ಸೊ ಬ್ಯಾಕ್ ಸಪೋರ್ಟು, ಅದ್ರ ಜೊತೆ ಕೈ ಕಾಲ ಮೇಲೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಅದರಿಂದ ಮಸ್ಕುಲರ್ ಪೈನ್ಸ್, ಮಾಂಸಖಂಡ ಮಾಂಸಖಂಡದಿಂದ ಬರ್ತಾ ಇರೋಂಥ ನೋವು ಬರುತ್ತೆ.
ಹೌದು.
ಸೊ ಒಂದು ಲೈಕ್ ತೋಟದಲ್ಲಿ ಕೆಲಸ ಆಗ್ಬೋದು, ರೈತರಾಗ್ಬೋದು, ಲೈಕ್ ತೂಕ ಎತ್ತಾರೆ ಇಳಿಸ್ತಾರೆ, ಸಡನ್ ಆಗಿ ನಡು ಇಟ್ಕೊಳುತ್ತೆ.
ಹೌದು.
ಸೊ ಅದು ಲೈಕ್ ಅವ್ರ ಕೆಲಸದ ಮೇಲೆ ಲೈಕ್ ಅದರಿಂದ ಆಗಂಥದ್ದು.
ಹೌದು.
ಸೊ ಇನ್ನೊಂದು ನಮ್ಮ ಹಾರ್ಡ್ ವರ್ಕು, ಸಾಫ್ಟ್ ವರ್ಕ್ ಆಗಲಿ, ಯಾರೇ ಏನೇ ಮಾಡಲಿ ಅದರಿಂದ ಬರುತ್ತೆ. ಇನ್ನೊಂದು ಲೈಫ್ ಸ್ಟೈಲ್. ಸೊ ಈಗ ಲೈಕ್ ಜಾಸ್ತಿ office work nine to four ಅಥವಾ ನೈನ್ ಟು ಸಿಕ್ಸ್ ಮಾಡೋರಿಗೆ ಸೊ ಏನಾಗುತ್ತೆ ಅಂದರೆ ಈ ಫಿಸಿಕಲ್ ಆಕ್ಟಿವಿಟಿ ಅನ್ನೋದಿರಲ್ಲ, ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳೋದು.
ಹೌದು. ಇರೋದಿಲ್ಲ. ಹೌದು.
ಸೊ ಫಿಸಿಕಲ್ ಆಕ್ಟಿವಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂದರೆ ಸೊ ಮಸಲ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಳೋದಕ್ಕೆ, ಬೋನ್ಸು ಸೊ ಲೈಕ್ ಆಕ್ಟಿವ್ ಆಗಿರಬೇಕು.
ಹೌದು. ಆಕ್ಟಿವ್ ಆಗಿ. ಹೌದು.
ಮತ್ತು ಇನ್ನೊಂದು ಏನು ಅಂದರೆ ಲೈಕ್ ನಿದ್ದೆ. ಈ ಮೊಬೈಲ್ ಅನ್ನೋದು ಹೆಚ್ಚಾಗಿರೋದ್ರಿಂದ ನೈಟ್ ಹೊತ್ತು ಸೊ ನೈಟ್ ಹೊತ್ತು ಎಲ್ಲರೂ ಸಹ ಲೈಕ್ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಮೊಬೈಲ್ ಉಪಯೋಗಿಸ್ತಾರೆ.
ಹೌದು, ಅದು ಚಟ ಆಗ್ಬಿಟ್ಟಿದೆ. ಹೌದು.
ಸೊ ಅದು ಗೊತ್ತಾಗಲ್ಲ, ಹನ್ನೊಂದು ಹನ್ನೆರಡು ಆಗುತ್ತೆ. ಲೈಕ್ ಪೋಸ್ಚರ್ ಹಂಗೆ ಹಿಂಗೆ ಎಲ್ಲ ತಿರ್ಕೊಂಡು ಹಿಂಗೆಲ್ಲ ಆಗೋದ್ರಿಂದ Neck pain, back Pain ಇವೆಲ್ಲ ತುಂಬಾನೇ ಕಾಮನ್ ಆಗುತ್ತೆ.
ಹೌದು. ಒಂದೇ ಪೋಸ್ಚರ್ ಅಲ್ಲಿ ಇರ್ತಾರೆ. neck pain. ಹೌದೌದು. ಹೌದು.
ಸೊ ಮತ್ತೆ ಲೈಕ್ ನಿದ್ದೆ ಇಲ್ಲದೆ ಇದ್ರೆ ಆಟೋಮೆಟಿಕ್ ಆಗಿ ನೋವು ಜಾಸ್ತಿ ಆಗೇ ಆಗುತ್ತೆ.
ಹೌದು, ಸ್ಟ್ರೆಸ್ ಇಂದ.
ಸೊ ಒಂದಕ್ಕೊಂದು ರಿಲೇಟೆಡ್ ಇದೆ, ನೋವು, ಕೆಲಸ, ನಿದ್ದೆ, ಸೊ ನಮ್ಮದು ಲೈಕ್ ಫಿಸಿಕಲ್ ಆಕ್ಟಿವಿಟಿ, ಸೊ ಅಷ್ಟು ಸಹ ಮ್ಯಾಟ್ರ್ ಆಗುತ್ತೆ.
ಹೌದು. ಹ್ಮ್. ಹೌದು. ಹ್ಮ್.
ಬಟ್ ನಾವು ಇಲ್ಲಿ ನೋಡ್ಬೇಕಾಗಿರೋಂಥದ್ದು ಅದೇ, ಲೈಕ್ ಮಸಲಿಂದ ಬರ್ತಾ ಇದೆಯಾ, ನರದಿಂದ ಬರ್ತಾ ಇದೆಯಾ, ಹೊಸ ನೋವು ಹಳೆ ನೋವು ಕ್ಲೀನಾಗಿ ಬೇರ್ಪಡಿಸ್ಕೊಂಡು ಒಂದು ಡಯಾಗ್ನೋಸಿಸ್ ಅಂದ್ರೆ ಬಂದ್ಬಿಟ್ಟು ಲೈಕ್ ಟ್ರೀಟ್ಮೆಂಟ್ ಅನ್ನೋದು ಲೈಕ್ ತುಂಬಾ ಸರಳ ಮಾಡಬೇಕಾಗುತ್ತೆ. ಸೊ ನಮಗೆ ಇಷ್ಟು ಪೇಷಂಟ್ಸ್ ಅಲ್ಲಿ ಇಂಪಾರ್ಟೆಂಟ್ ಆಗೋದು ಒಂದು ಡಯಾಗ್ನೋಸಿಸ್ ಅಂತ ಬರೋದಕ್ಕೆ.
ಹೌದು. ಎಸ್.
ಯಾವ ಥರ ನೋವು ಬರ್ತಾ ಇದೆ ಅಂತ ನೋಡಿಕೊಂಡು ಫರ್ದರ್ ಲೈಕ್ ಸ್ಟೆಪ್ಸ್ ಪ್ಲಾನ್ ಪ್ರಕಾರ ಅವ್ರಿಗೆ ಏನು ಬೇಕಾಗಿರೋಂಥ ಟೈಲರ್ ಮೇಡ್ ಅಪ್ರೋಚ್ ಅಂತ ಹೇಳ್ತೀನಿ.
ಹೌದು. ಹ್ಮ್.
ಅವಾಗ ಲೈಕ್ ಎಲ್ಲದಕ್ಕೂ ಲೈಕ್ ಮುಂಚೆ ಏನಾಗಿತ್ತು, ಒಂದು ಪೇಷಂಟ್ ಅಂತ ಬಂದಾಗ ಒಂದು ಟ್ಯಾಬ್ಲೆಟ್, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಕಳಿಸೋಂಥದ್ದು.
ಹೌದೌದು.
ಈಗ ಹಂಗಲ್ಲ ಇದು.
ಹ್ಮ್.
ಸೊ ಫಸ್ಟ್ ಏನ್ರಿಂದ ಬರ್ತಾ ಇದೆ ಅಂತ ನೋಡ್ಕೋಬೇಕು, ಮಸಲ್ಲ ನರ್ವ ನೋಡ್ಕೊಂಡು ಅವ್ರಿಗೆ ಬೇಕಾಗಿರೋಂಥ ಟ್ರೀಟ್ಮೆಂಟ್ ಕೊಟ್ಟರೆ ಸೊ ನೋವೇ ಒಂದಲ್ಲ, ಒಳಗಡೆ ಇರೋ ತೊಂದರೆ ಸಹ ಸಾಲ್ವ್ ಆಗುತ್ತೆ.
ಎಸ್, ಸಿ ನೋಡಿ, ಈಗ ಎಲ್ಲರೂ ಪೇನ್ ಅಂತ ಬಂದಾಗ ತುಂಬಾ ಅಂದ್ರೆ ಯಾವ ತರ ಪೇನ್ ಬಂದಿದೆ ಅನ್ನೋದು ಡಯಾಗ್ನೋಸಿಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದು ಯಾವ ತರ ನೋವು ಬಂದಿದೆ, ಏನ್ ಕಾರಣದಿಂದ ಬಂದಿದೆ, ಎಲ್ಲಿ ಪರ್ಟಿಕ್ಯುಲರ್ ಎಲ್ಲಿ ಬಂದಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಈ ತರ ಒಂದು ಸೂಕ್ಷ್ಮವಾದಂತಹ ಆಧುನಿಕವಾದಂತಹ ಎಕ್ವಿಪ್ಮೆಂಟ್ ಉಪಯೋಗಿಸಿ ಈ ತರ ಒಂದು ಟ್ರೀಟ್ಮೆಂಟ್ ನಮ್ ಚಿಕ್ಕಬಳ್ಳಾಪುರದಲ್ಲಿ ಸಿಗ್ತಾ ಇದೆ ಅಂದ್ರೆ ತುಂಬಾ ಒಂಥರ ಹೆಮ್ಮೆ ಪಡುವಂತಹ ವಿಚಾರ. ಯಾಕೆ ಅಂದ್ರೆ ಈ ತರ ನೋವುಗಳಿಂದ ತುಂಬಾ ಜನ ಸಫರ್ ಆಗ್ತಾ ಇದಾರೆ. ಸರಿಯಾಗಿ ಡಯಾಗ್ನೋಸಿಸ್ ಇಲ್ದಿರಾ ಯಾವ ತರ ಅಂದ್ರೆ ಆ ತರ ಮೆಡಿಸಿನ್ ತಗೊಂಡು ಇವಾಗ ಕ್ಯಾಶುವಲ್ ಆಗಿ ಸಣ್ಣ ಪುಟ್ಟ ಕ್ಲಿನಿಕ್ ಹೋಗ್ಬಿಟ್ಟು ನಾವು ಪೈನ್ ಅಂದಿದ ತಕ್ಷಣ ಏನ್ ಮಾಡ್ತಾರೆ, ಡೈಕ್ಲೋ ಕೊಡ್ತಾರೆ, ಇಲ್ಲ ಪ್ಯಾರಾಸಿಟಮಾಲ್ ಕೊಡ್ತಾರೆ, ಇಲ್ಲ ಕೆಲವ್ರು ಏನ್ ಮಾಡ್ತಾರೆ ಅವ್ರಿಗೆ ಬೇಕಾದಂತ ಒಂದು ಪೈನ್ ಟ್ಯಾಬ್ಲೆಟ್ಸ್ ಅನ್ನ ತಗೊಂಡು ಸೊ ಸಫರ್ ಆಗ್ತಾರೆ. ಇನ್ನ ಕೆಲವ್ರು ಏನ್ ಮಾಡ್ತಾರೆ, ಹೈಟೆಕ್ ಸಿಟಿಗಳಂತ ಹೈಟೆಕ್ ಹಾಸ್ಪಿಟಲ್ಸ್ ಅಂತ ಹೋಗ್ತಾರೆ. ಸೊ ಕೆಲವರಿಗೆ ನಾರ್ಮಲ್ ಪೀಪಲ್ಸ್ಗೆ ಆರ್ಥಿಕವಾಗಿ ಸಮಸ್ಯೆಗಳಿರ್ಬೋದು. ಆ ತರದ್ರಲ್ಲಿ ನಮ್ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಶ್ರವಣ್ ಕುಮಾರ್ ಅವರು ಉತ್ತಮವಾದಂತಹ ಸೇವೆಯನ್ನ ಜನತೆ ಕೊಡ್ತಾ ಇದ್ದಾರೆ ಏಳು ವರ್ಷದಿಂದ ಅಂತಂದ್ರೆ ಬಹುಶಃ ಎಲ್ಲರಿಗೂ ಸಹ ಮೆಚ್ಚುವಂತಹ ವಿಷಯ. ಸೊ ಇದಕ್ಕೆ ನಾವು ನಮ್ಮ ಚಾನೆಲ್ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಿಮ್ಗೆ ತುಂಬಾ ಒಂದು ಅಪ್ರಿಶಿಯೇಟ್ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ನಾರ್ಮಲ್ ಆಗಿ ನೀವು ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ. ಸೊ ಪರ್ಟಿಕ್ಯುಲರ್ ಡಯಾಗ್ನೋಸಿಸ್ ಚೆನ್ನಾಗಿದ್ದಾಗ ಅದು ತುಂಬಾ ಆರಾಮಾಗಿ ಕ್ಯೂರ್ ಆಗುತ್ತೆ actually. So and next question ಏನು ಅಂತಂದ್ರೆ, ನಮ್ಮ ಎಲ್ಲರಲ್ಲೂ ಇರುವಂತಹದ್ದು ಜಾಯಿಂಟ್ ಪೈನ್ಸ್. ಸೊ ಕ್ಯಾಶುಯಲ್ ಆಗಿ ಎಲ್ಲರಲ್ಲೂ ಜಾಯಿಂಟ್ ಪೈನ್ಸ್ ಇದೆ. ಸೊ ಇದಕ್ಕೇನು ರೀಸನ್ಸ್ ಅಂತೀರಾ ನಿಮ್ ಪ್ರಕಾರ?
ಒಂದು ಏನಂದ್ರೆ ಲೈಕ್ ಸಿಂಗಲ್ ಜಾಯಿಂಟ್ ಪೈನ್ ಅಥವಾ ಮಲ್ಟಿಪಲ್ ಜಾಯಿಂಟ್ ಪೈನ್ ಅಂತ ನೋಡ್ಕೋಬೇಕು.
ಓಕೆ ಓಕೆ
ಒಂದೇ ಜಾಯಿಂಟ್ ಅಂದ್ರೆ ಲೈಕ್ ಲೈಕ್ ಸಾಕಷ್ಟು ಈಗ ಸೊಸೈಟಿಯಲ್ಲಿ ಕಂಡು ಬರ್ತಾ ಇರೋಂಥದ್ದು ಮಂಡಿ ನೋವು.
ಮಂಡಿ ನೋವು, ಹೌದು ಹೌದು.
ಸೊ ನಮಗ್ ಗೊತ್ತಿಲ್ದಿರಾನೆ ಏನಂದ್ರೆ ಲೈಕ್ ನಮ್ಮ ಮೆಡಿಕಲ್ ಥಿಯರಿ ಪ್ರಕಾರ ಮೂವತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂವತ್ತೈದು ವಯಸ್ಸಿರೋರು ಮೂವತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ ಮಂಡಿ ಸವಿಯಂಥದ್ದು.
ತರ್ಟಿ ಫೈವ್ ಇಯರ್ಸ್ ಸ್ಟಾರ್ಟ್ ಆಗುತ್ತೆ. ಎಸ್, ಹಾ,
ಸೊ ಹೋಗ್ತಾ ಹೋಗ್ತಾ ಪ್ರೋಗ್ರೆಸ್ ಆಗಿ ಆಗಿ ಸೊ ನಲ್ವತ್ತೈದರಿಂದ ಐವತ್ತು ವರ್ಷದಲ್ಲಿ ಲೈಕ್ ತುಂಬಾನೇ ಸಿಂಪ್ಟಮ್ಸ್ ಕಂಡು ಬರುತ್ತೆ.
ಹೌದೌದು.
ಅದ್ರ ಜೊತೆಗಾಗಿ ವೆಯ್ಟ್, ಸೊ ಆ ವೆಯ್ಟ್ ಎಲ್ಲ ನಮ್ಮ ಮಂಡಿನ ತಗೋಬೇಕು.
ರೈಟ್.
ಜನರಲ್ ಆಗಿ ಮಂಡಿ ಬಗ್ಗೆ ಹೇಳೋದಾದ್ರೆ ವೆಯ್ಟ್ ತಗೋಬೇಕು, ಲೈಫ್ ಸ್ಟೈಲು, ಸೊ ಲೈಕ್ ಎಲ್ಲಾನು ರೀಸನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಒಂದು ಇದು ಆರ್ಥರೈಟಿಸ್ ಇಲ್ಲ, ಬಟ್ ಮಲ್ಟಿಪಲ್ ಜಾಯಿಂಟ್ ಪೇನ್ಸ್ ಬಂದ್ರೆ ಅದನ್ನ ಆರ್ಥರೈಟಿಸ್ ಇರ್ಬೋದು, ರುಮಟಾಯ್ಡ್ ಇರ್ಬೋದು, ಸೋರಿಯಾಟಿಕ್ ಇರ್ಬೋದು.
ಹೌದು. ಎಸ್.
ಸೊ ಇದೊಂದು ರೀಸನ್ ಆಗಿರುತ್ತೆ.
ಹ್ಮ್
ಸೊ ಇನ್ನೊಂದು ಏನು ಅಂದ್ರೆ ನಮ್ ಡೆಫಿಷಿಯನ್ಸಿ ಇಲ್ಲ ಫುಡ್ ಅಲ್ಲಿ, ವಿಟಮಿನ್ ಡೆಫಿಷಿಯನ್ಸಿ ಆಗಿರ್ಬೋದು, ಮಿನರಲ್ ಡೆಫಿಷಿಯನ್ಸಿ ಆಗಿರ್ಬೋದು. ಸೊ ಎಲ್ಲಾನು ಲೈಕ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಸೊ ನಾವು ಲೈಕ್ ಒಂದು ಜಾಯಿಂಟ್ ಇಂದ ಬರ್ತಾ ಇದೆ ಅಂದ್ರೆ ಅದಕ್ಕೆ ಸಪ್ರೇಟ್ ಆಗಿ ವರ್ಕೌಟ್ ಮಾಡ್ಬೇಕು, ಏನಕ್ಕೆ ಬರ್ತಾ ಇದೆ ಅಂದ್ಬಿಟ್ಟು. ಸೊ ಇದರ ಆರ್ಥರೈಟಿಸ್ ಇಲ್ಲ ಡೆಫಿಷಿಯನ್ಸಿನೋ ಇಲ್ಲ ನಮ್ಮ ವೆಯ್ಟ್ ಇಂದಾನೋ, ಸೊ ಅಥವಾ ಲೈಕ್ ನಮ್ಮ ಮಂಡಿ ಲೈಕ್ ಓವರ್ ಯೂಸ್, ಸೊ ಅಂದ್ರೆ ತುಂಬಾ ಯೂಸ್ ಮಾಡೋದು, ರನ್ನರ್ಸ್ ಅಲ್ಲಿ ಬರೋಂಥದ್ದು, ಲೈಕ್ ತುಂಬಾನೇ ಸೊ ಮಂಡಿ ಮೇಲೆ ಪ್ರೆಷರ್ ಬೀಳೋಂಥದ್ದು, ಸೊ ಇಷ್ಟೆಲ್ಲ ಮ್ಯಾಟರ್ ಆಗುತ್ತೆ.
ಹೌದು. ಹೌದು. ಹೌದು.
ಸೊ ಮೇನ್ ಕಾರಣ ಬಂದು ಅದೇ ಲೈಕ್ ಆರ್ಥರೈಟಿಸ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಸೊ ಏನ್ ಬೇಕಾದ್ರೂ ಇರ್ಬೋದು.
ಹೌದು. ಸೊ ಈ ಜಾಯಿಂಟ್ ಪೈನ್ಗೂ ಸಹ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ.
ಹೌದು.
ಹೌದು. ಸೊ ಈಗ ಎಲ್ಲರೂ ಸಹ ಏನ್ ಮಾಡ್ತಾರೆ, ತುಂಬಾ ಆಪರೇಷನ್ ಮಾಡ್ಬೇಕು ಅಂತಾರೆ. ಬಹುಶಃ ನಿಮ್ದ್ರಲ್ಲಿ ಕಮ್ಮಿ ಅದು ಆಪರೇಷನ್ ಮಾಡ್ದಿರಾನೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ಇನ್ಫಾರ್ಮೇಶನ್ ಇದೆ.
ಎಸ್,
ಸೊ ಅದು ನಿಜನಾ?
ಹೌದು ಮ್ಯಾಮ್. ಈಗ ನಂದು ಬಂದು ನಾನ್ ಸರ್ಜಿಕಲ್ ಪೇನ್ ರಿಲೀಫ್ ಅಂದ್ಬಿಟ್ಟು.
Yes, non surgical pain relief.
non Surgical ಅಂದ್ರೆ ಲೈಕ್ ಯಾವುದೇ ಆಪರೇಷನ್ ಇಲ್ದಿರ, ಸೊ ಲೈಕ್ ತೊಂದರೆ ಕಂಡು ಹಿಡಿದು ಅದಕ್ಕೆ ಬೇಕಾಗಿರೋಂಥದ್ದು ಇಂಜೆಕ್ಷನು ಅಥವಾ ಫಿಸಿಯೋಥೆರಪಿನೋ, ಸೊ ಕೆಲವೊಂದು ಮೆಡಿಕೇಶನ್ಸ್ ಕೊಟ್ಬಿಟ್ಟು ನೋವನ್ನ ಪೂರ್ತಿ ಗುಣ ಮಾಡೋಂಥದ್ದು.
ಹೌದು ಹೌದು
ಸೊ ನಾವು ಮಾಡ್ತಾ ಬಂದಿದ್ದೀವಿ ಆರು ಏಳು ವರ್ಷದಿಂದ.
ಹೌದು ಹಾ, ಅದಿದೆ.
ಸೊ ಅದೇ ಆಗಿದೆ.
ಅದು ಒಳ್ಳೆ ಅಂದ್ರೆ ಜನರಲ್ ಒಳ್ಳೆ ಒಪಿನಿಯನ್ ಇದೆ ಸರ್. ಯಾಕಂದ್ರೆ ನಮ್ ಇವತ್ತು ನಮ್ ಗೆಸ್ಟ್ ಕರ್ಸೋದಿಕ್ ಕಾರಣ ಅದೇ ಇಂಪಾರ್ಟೆಂಟ್. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಸಹ ಕಮರ್ಷಿಯಲ್ ಆಗಿ ಇದ್ ಮಾಡ್ತಾರೆ, ಬಟ್ ನಿಮ್ ಸಂಸ್ಥೆಯಲ್ಲಿ ಬಂದು ನಾವು ಸಹ ಬಂದು ಡೈರೆಕ್ಟ್ ಆಗಿ ನೋಡಿದೀವಿ. ಹಾಗಾಗಿ ಇವತ್ತು ನಿಮ್ಮನ್ನ ಗೆಸ್ಟ್ ಆಗಿ ಕೂರ್ಸೋದಕ್ಕೆ ನಾವು ತುಂಬಾ ಇಷ್ಟಪಟ್ಟು ನಿಮ್ಮನ್ನ ಇನ್ವೈಟ್ ಮಾಡಿದೀವಿ. ಸೊ ಜನರಿಗೆ ನೋಡಿ, ಎಲ್ಲಾ ಜನತೆಗೆ ಹೇಳೋದೇನು ಅಂತಂದ್ರೆ, ನಿಮ್ಗೆ ಯಾವ್ದೇ ಆದಂತ ಪೈನ್ ಇರ್ಲಿ, ಪರ್ಟಿಕ್ಯುಲರ್ ಆಗಿ ಏನ್ ಕಾಯಿಲೆ ಇದೆ ಆ ಒಂದು ಕಾಯಿಲೆಗೆ ಸಂಬಂಧಿಸಿರೋ ಒಂದು ಡಾಕ್ಟರ್ ಹತ್ರನೇ ಹೋಗಿ ತೋರಿಸ್ಕೊಂಡಾಗ ಏನಾಗುತ್ತೆ, ಅದಕ್ಕೆ ನಿಮ್ಗೆ ಪರ್ಟಿಕ್ಯುಲರ್ ಆಗಿರುವಂತ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತೆ ಬೇಗ ನಿಮ್ಗೆ ರಿಲೀಫ್ ಸಹ ಸಿಗುತ್ತೆ. ನೋಡಿ, ಯಾವುದೇ ತರದ ಪೈನ್ ಇರ್ಲಿ, ಒಂದ್ಸಲ ನೀವು ಅಸ್ತ್ರ ಕ್ಲಿನಿಕ್ಗೆ ವಿಸಿಟ್ ಕೊಡಿ. ಸರ್, ನಂತರ ಪ್ರಶ್ನೆ ಏನು ಅಂತಂದ್ರೆ, ಈಗ ಚಿಕ್ಕ ಚಿಕ್ಕ ಮಕ್ಕಳು, ಸಣ್ಣ ಮಕ್ಕಳು, ಒಂದ್ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಲ್ಲಿ ಎಲ್ಲರೂ ಸಹ ಕ್ಯಾಶುಯಲ್ ಆಗಿ ಕೈ ನೋವು, ಕಾಲ್ ನೋವು, ಶೋಲ್ಡರ್ ನೋವು ಎಲ್ಲ, ಕತ್ತು ನೋವು ಎಲ್ಲ ಅಂತ ಇರ್ತಾರೆ ಕಾಮನ್ ಆಗಿ. ಬಹುಶಃ ನಿಮ್ ಕ್ಲಿನಿಕ್ಗೂ ಬರ್ತಾರೆ ಆ ತರ ಪೇಷಂಟ್, ಚಿಕ್ಕ ಚಿಕ್ಕ ಮಕ್ಕಳೆಲ್ಲಾನು ಕೂಡ ಕಂಪ್ಲೇಂಟ್ಸ್ ಅಂದ್ರೆ ಪೈನ್ ಇದೆ ಅಂತ.
ಹೌದು, ಬರ್ತಾರೆ.
ಸೊ ಚಿಕ್ಕ ಮಕ್ಕಳಲ್ಲೇ ಸಹ ಈ ತರ ಕಾಣಿಸ್ಕೊಳ್ಳೋದಕ್ಕೆ ರೀಸನ್ಸ್ ಏನಂತೀರಾ?
ಹೌದು. ಸೊ ಲೈಕ್ ಇದು ಅದು ಅವಾಗೇ ಹೇಳ್ದಲ್ಲ, ಲೈಕ್ ವಯಸ್ಸು ಅನ್ನೋದು ಲೈಕ್ ಅನ್ರಿಲೇಟೆಡ್ ಇದು.
ಹೌದು
ಸೊ ಸಣ್ಣ ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ ಲೈಕ್ ಅವ್ರು ಎತ್ತುವಂಥ ತೂಕ ಇರ್ಬೋದು, ಲೈಕ್ ಲೈಕ್ ಯಾರೇ ಆಗಲಿ ಮಿನಿಮಮ್ ಒಂದು ಐದು ಕೆ ಜಿ
ಹೌದು ಹೌದು ಈಗ ಸ್ಕೂಲ್ ಮಕ್ಕಳಿಗೆಲ್ಲ ಹೆವಿ ಬ್ಯಾಗ್ಸ್ ಇರುತ್ತೆ, ಇಲ್ಲೊಂದ್ ಬ್ಯಾಗು, ಕೈಯಲ್ಲಿ ಒಂದ್ ಬ್ಯಾಗು.
ಬ್ಯಾಗ್ ಬ್ಯಾಗ್ ಅದೊಂದು.
ಸೊ
ಮತ್ತು ಸ್ಕೂಲಲ್ಲಿ ಹೆಂಗಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸ್ಕೂಲಲ್ಲಿ ಸೊ ಯಾರೇ ಕೂತರು ಈ ಬ್ಯಾಕ್ ಸಪೋರ್ಟ್ ಅನ್ನೋದು ಇರಬೇಕು, ಒಂದು ಡೆಸ್ಕಿಗೆ ಒಂದು ಅಟ್ಯಾಚ್ ಆಗಿರ್ಬೇಕು, ಅದು ಒಂದು ರೀಸನ್ ಆಗಿರುತ್ತೆ.
ಹೌದು ಹೌದು ಆ ಕೂತ್ಕೊಳ್ಳೋದಿಕ್ಕೆ.
ಮತ್ತು ಮಕ್ಕಳು ಈ ನಡುವೆ ಲೈಕ್ ಜಾಸ್ತಿನೇ ಅಡಿಕ್ಟ್ ಆಗಿದ್ದಾರೆ, ಕಂಪ್ಯೂಟರ್ ಆಗಲಿ, ಮೊಬೈಲ್ ಆಗಲಿ, ಸೊ ಟಿ ವಿ ಸ್ಕ್ರೀನ್ ಆಗಲಿ, ಅದರಿಂದ ಮಸಲ್ ಸಡನ್ ಆಗಿ ಟೈಟ್ ಆಗೋಂಥದ್ದು.
ಹೌದು ಹೌದು ಹೌದು
ಸೊ ಇಂಥವು ಮತ್ತೆ ರೀಸನ್ ಆಗುತ್ತೆ.
ಹ್ಮ್
ಮತ್ತೆ ಲೈಕ್ ನಾಲ್ಕನೇದು ಇದು ಇಂಪಾರ್ಟೆಂಟ್ ರೀಸನ್ ಜಂಕ್ ಫುಡ್ ಅಂತ ಹೇಳಿದಲ್ಲ, ಅದು ಬರ್ಬೋದು ಲೈಕ್.
ಜಂಕ್ ಫುಡ್ it's common ಆಗ್ಬಿಟ್ಟಿದೆ.
ಸೊ ಲೈಕ್ ಮೂರು ಲೈಕ್ ಈಗಿನ ಮಕ್ಕಳಲ್ಲಿ ಲೈಕ್ ತುಂಬಾನೇ ಲೈಕ್ ಓವರ್ ವೇಟ್ ಇದ್ದಾರೆ ಎಷ್ಟೊಂದು ಲೈಕ್ ಇವತ್ತಿನ ಕ್ಲಾಸ್ ಅಂತ ಹೆವಿಲಿ ವೇಟ್ ಆಗಿದ್ದಾರೆ.
ಹೌದು ಹೌದು ಜಂಕ್ ಫುಡ್ ಇಂದ ಹೆವಿಲಿ ಆಟೋಮೆಟಿಕ್ ಆಗಿ ವೆಯ್ಟ್ ಜಾಸ್ತಿ ಆಗ್ತಾರೆ.
ಹಾಂ, ಅದೊಂದು.
ಹ್ಮ್
ಮತ್ತೆ ಲೈಕ್ ಫಿಸಿಕಲ್ ಆಕ್ಟಿವಿಟಿ ಅನ್ನೋದು ಲೈಕ್ ಪೇರೆಂಟ್ಸ್ ಲೈಕ್ ಎನ್ಕರೇಜೇ ಮಾಡ್ತಾ ಇಲ್ಲ ಆದಷ್ಟು.
ತುಂಬಾ ಕಡಿಮೆ, ಎನ್ಕರೇಜ್ ಮಾಡ್ತಾ ಇಲ್ಲ ಪೇರೆಂಟ್ಸ್. ಹೌದು
ಸೊ ಅದು ಸಹ ಲೈಕ್ ತುಂಬಾ ಮುಖ್ಯವಾಗುತ್ತೆ. ಲೈಕ್ ಇವೆಲ್ಲ ಲೈಕ್ ಕೆಲವೊಂದು ರೀಸನ್ಸ್ ಅಷ್ಟೇ.
ಹೌದು ಹೌದೌದು. ಸೊ ನೋಡಿ, ಸರ್ ಹೇಳಿದ ಪಾಯಿಂಟ್ ತುಂಬಾ ಚೆನ್ನಾಗಿದೆ ವೀಕ್ಷಕರೇ, ನೀವು ಸಹ ಗಮನ ಗಮನಿಸಿ. ನಿಮ್ಮ ಮನೆಯಲ್ಲಿ ಮಕ್ಳಿದ್ರೆ ಬೇಕಾದ್ರೆ ನೀವು ಸಹ ಟೆಸ್ಟ್ ಮಾಡಿ. ಎಲ್ಲಾ ಮಕ್ಕಳಲ್ಲೂ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ಸಹ ನಮ್ ಕೈ ನೋವು ಕಾಲ್ ನೋವು ಅಂತಾರೆ. Because of sir ಹೇಳಿದ ರೀಸನ್ಸ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ತುಂಬಾ ನಾವು ಸೋಷಿಯಲ್ ಮೀಡಿಯಾ ಎಕ್ವಿಪ್ಮೆಂಟ್ಸ್ ಅನ್ನ, ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಈಗ ಮಗು ಊಟ ಮಾಡ್ತಿಲ್ಲ ಅಂದ್ರೆ ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿಸ್ಬಿಡ್ತೀವಿ. ಸೊ ಅದೇನೋ ಒಂದು ನಮ್ಗೆ ಏನಾರ ಕೆಲಸ ಇದೆ, ಅದು ಸುಮ್ನೆ ಇರ್ಬೇಕಂದ್ರೆ ಮೊಬೈಲ್ ಕೊಟ್ಟು ಸುಮ್ನೆ ಮಾಡಿಸ್ತೀವಿ, ಟಿವಿ ಹಾಕ್ಬಿಟ್ಟು ಸುಮ್ನೆ ಮಾಡಿಸ್ತೀವಿ. ಇದು ಒಂದು ರೀಸನ್. ಮತ್ತೆ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ. ಸೊ ನಿಮ್ಮ ಮಕ್ಕಳಲ್ಲಿ ಈ ತರ ಒಂದು ಸಿಂಪ್ಟಮ್ಸ್ ಕಾಣಿಸಿದಾಗ ದಯವಿಟ್ಟು ನೀವು ಸರ್ನ ಕನ್ಸಲ್ಟ್ ಮಾಡ್ಬೋದು. ಒಳ್ಳೆ ಒಂದು ಸಜೆಷನ್ ಟ್ರೀಟ್ಮೆಂಟ್ ನ ಸರ್ ಡೆಫಿನೆಟ್ಲಿ ಕೊಡ್ತಾರೆ. ಸರ್, ನಂತರದ ಒಂದು ಏನಂತಂದ್ರೆ ಈಗ ಮಕ್ಕಳಿಗೆ ಈ ತರ, ಯಾಕಂದ್ರೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ ನಾವು.
ಹೌದು
ಸೊ ನಿಮ್ಗೂ ಸಹ ತುಂಬಾ ಕನ್ಸರ್ನ್ ಇದೆ ಆ ಒಂದು ವಿಷಯದಲ್ಲಿ, ಎರಡು ಮಾತಿಲ್ಲ. ಸೊ ಈಗಿನ ಮಕ್ಕಳು ಫಿಸಿಕಲಿ ಚೆನ್ನಾಗಿ ಬೆಳಿಬೇಕು ಅಂದ್ರೆ ನಾ ಇವಾಗ ನಮ್ಮ ಪೇರೆಂಟ್ಸ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ನಮ್ ಚಾನಲ್ ಮುಖಾಂತರ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ಮಕ್ಕಳು ಫಿಸಿಕಲಿ ಚೆನ್ನಾಗಿ ಬೆಳಿಬೇಕು.
ಹೌದು, ಖಂಡಿತ. ಸೊ ಒಂದೇನು ಅಂದ್ರೆ ಲೈಕ್ ಎಷ್ಟೇ ನೋವು ಇರಲಿ, ಲೈಕ್ ಏನೇ ಪ್ರಾಬ್ಲಮ್ಸ್ ಇರಲಿ, ಮಕ್ಕಳಲ್ಲಿ ರಿಜನರೇಟಿವ್ ಕೆಪಾಸಿಟಿ ಅನ್ನೋದು ಇರುತ್ತೆ.
ಹೌದು,
ಸೊ ಅಂದ್ರಲ್ಲಿ ಲೈಕ್ ಸಣ್ಣ ಏಟ್ ಬಿದ್ರೂ ರಿಕವರಿ ಮತ್ತೆ ಹೀಲಿಂಗ್ ಪವರ್ ತುಂಬಾ ಚೆನ್ನಾಗಿರುತ್ತೆ.
ಬೇಗ ಆಗತ್ತೆ, ಬೇಗ ಆಗತ್ತೆ. ಹೌದು, ಮಕ್ಕಳಲ್ಲಿ.
ಸೊ ಲೈಕ್ ಅದೊಂದು ಅಡ್ವಾಂಟೇಜ್ ಮಕ್ಕಳಲ್ಲಿ.
ಹೌದು,
ಮತ್ತು ನಾವು ಹೆಂಗೆ ಬೆಳೆಸ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಇದೆ.
that is very important.
so Like ನಾವು ಪೋಸ್ಚರ್ ಮೇಂಟೈನ್ ಮಾಡೋಂಥದ್ದು, ಲೈಕ್ ಹಿರಿಯರೆಲ್ಲ ಹೇಳ್ತಾರೆ ಸ್ಟ್ರೈಟಾಗಿ ಕುತ್ಕೋಬೇಕು, ಸೊ ಕರೆಕ್ಟಾಗಿ ನೋಡಬೇಕು, ಊಟ ಲೈಕ್ ತಿನ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡಬಾರ್ದು, ಇಂಥದ್ದೆಲ್ಲ.
ಹೌದು ಹೌದು. ಹ್ಮ್.
ಒಂದು ಏನು ಅಂದ್ರೆ ಲೈಕ್ ಸಣ್ಣವಾಗೆ ನಾವು ಲೈಕ್ ಎಷ್ಟು ಮಾಡಿಫೈ ಮಾಡ್ತಿರೋ, ಲೈಕ್ ಲೈಕ್ ಹೆಂಗ್ ಬೆಳೆಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆ ಚಿಕ್ಕ ಮಕ್ಳಿಂದ ನಾವು ಒಂದು ಸಿಸ್ಟಮೆಟಿಕ್ ಅಲ್ಲಿ ಬೆಳೆಸ್ಬೇಕು, ಅದೇ ಅವರ ಅಭ್ಯಾಸ ಆಗುತ್ತೆ.
ಸೊ ಫಿಸಿಕಲ್ ಫಿಸಿಕಲ್ ಆಕ್ಟಿವಿಟಿ ಅನ್ನೋಂಥದ್ದು ವಯಸ್ಸು ಅನ್ನೋದಿಲ್ಲ, ಎಲ್ಲರೂ ಸಹ ಮಾಡಬೇಕಾಗುತ್ತೆ.
ಹೌದು
ಸೊ ಅದರಿಂದ ನೀವು muscles, bones like like strong ಆಗಿರೋದು, ಸ್ಟ್ರೆಂಥಿಂಗ್ ಆಗೋಂಥದ್ದು ಲೈಕ್ ತುಂಬಾನೇ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಯಾಕಂದ್ರೆ ಲೈಕ್ ಮಕ್ಕಳು ದೊಡ್ಡವರಾದ್ಮೇಲೆ ಲೈಕ್ ಯಾವುದೋ ಒಂದು ಫೀಲ್ಡು, ಕೆರಿಯರ್, ಜಾಬ್ ಇದ್ದೇ ಇರುತ್ತೆ.
ಹೌದು
ಬಟ್ ಇದನ್ನು ಮಾತ್ರ ಬಿಡಬಾರ್ದು ಆ್ಯಕ್ಚುಲಿ ಯಾರಿಗೂ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಎಸ್ ಹೌದು.
ಸೊ ಮತ್ತು ಆದಷ್ಟು ಲೈಕ್ ಇವಾಗ ಎಷ್ಟು ಲೈಕ್ ಅವಾಯ್ಡ್ ಮಾಡಿದ್ರು ಜಂಕ್ ಫುಡ್ ಅನ್ನೋ ಸ್ವಲ್ಪ ಎಕ್ಸ್ಪೋಸ್ ಆಗೇ ಆಗ್ತಾರೆ.
ಹ್ಮ್
ಸೊ ಲೈಕ್ ಲಿಮಿಟ್ ಮಾಡಬೇಕು, ಲೈಕ್ ಲೈಕ್ ವಾರದಲ್ಲಿ ಒಂದು ಸತಿನೋ, ಲೈಕ್ ಹತ್ತು ದಿನದಲ್ಲಿ ಒಂದು ಸತಿನೋ ಆ ಥರ ಕೊಡಬೇಕಾಗುತ್ತೆ.
ಹೌದು, ಒಂದ್ಸಲ ಎರಡ್ ಸಲ. ಹೌದು, this is very good point.
ಮತ್ತು ಹೋಲ್ ಫುಡ್ಸ್ ಮೇಲೆ ತುಂಬಾನೇ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ.
ಹ್ಮ್ ಹೌದು
ಮತ್ತು ಸ್ಕ್ರೀನ್ ಟೈಮು, ಮೊಬೈಲು, ಕಂಪ್ಯೂಟರ್ ಇರೋದೆಲ್ಲ ಟೈಮ್ ಅನ್ನೋದು ಲಿಮಿಟ್ ಮಾಡಬೇಕಾಗುತ್ತೆ.
ಹೌದು,
ಯಾಕಂದರೆ ಲೈಕ್ ಅಡಿಕ್ಷನ್ಗೆ ತುಂಬ ಬೇಗ ಈಸಿಯಾಗಿ ಹೋಗ್ಬಿಡ್ತಾರೆ ಮಕ್ಕಳು.
ಅಡಿಕ್ಟ್ ಆಗ್ತಾರೆ. ಹೌದು,
ಸೊ ಇದೊಂದು. ಮತ್ತು ಅದೇ ಲೈಕ್ ಅವರು ಲೈಕ್ ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಚೆನ್ನಾಗಿ ಮಾಡಿ ಮೇಂಟೈನ್ ಮಾಡಿದ್ರೆ ಲೈಕ್ ಫ್ಯೂಚರಲ್ಲೂ ಅಷ್ಟೇ ಅಷ್ಟು ಪ್ರಾಬ್ಲಮ್ಸ್ ಬರೋಂಥದ್ದು ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ. ಸಿ ಸರ್ ಹೇಳಿದ್ದು ತುಂಬಾ hundred percent two hundred percent correct. ಯಾಕಂದ್ರೆ ಈಗಿನ ಮಕ್ಕಳಲ್ಲಿ ಲೈಫ್ ಸ್ಟೈಲ್ ಅನ್ನೋದೇ ಸ್ವಲ್ಪ ಹಾಗೂ ಹೀಗೂ ಇದೆ. ಸೊ ಈ ಲೈಫ್ ಸ್ಟೈಲ್ ಅನ್ನ ನೀವು ಪರ್ಫೆಕ್ಟ್ ಆಗಿ ತಗೊಂಡೋದಾಗ ಪೇರೆಂಟ್ಸ್ ಆದವರು, ಸೊ ನಿಮ್ಮ ಮಕ್ಕಳ ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಫಿಸಿಕಲ್ ಆಕ್ಟಿವಿಟಿ ಎಲ್ಲ ಚೆನ್ನಾಗಿ ಮಾಡಿದಾಗ ಮೆಂಟಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಫಿಸಿಕಲಿ ಬಾಡಿ ಚೆನ್ನಾಗಿ ಬೆಳೆಯುತ್ತೆ, ಮೈಂಡ್ ಆಕ್ಟಿವ್ ಆಗಿರುತ್ತೆ, ಆ, ಎಲ್ಲಾ ಪಾರ್ಟ್ಸ್ ಸಹ ಕರೆಕ್ಟ್ ಆಗಿ ಒಂದು ಪೊಸಿಷನ್ ಅಲ್ಲಿ ಬೆಳೆಯುತ್ತೆ ಅಂತಾನೆ ಹೇಳ್ಬೋದಲ್ವಾ? ಓಕೆ ಸರ್, ಇದು ಗುಡ್ ಇನ್ಫಾರ್ಮೇಶನ್ ಮಕ್ಕಳಿಗೆ. ಯಾಕಂದ್ರೆ ಮಕ್ಕಳು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎಲ್ಲಾ ಪೇರೆಂಟ್ಸ್ ಇವತ್ತು ಇಷ್ಟಪಡೋದು ತಮ್ಮ ಮಕ್ಕಳಿಗೋಸ್ಕರನೇ. ಸೊ ನಂತರದ ಪ್ರಶ್ನೆ ಏನು ಅಂತಂದ್ರೆ, ಈಗ ಆಲ್ಮೋಸ್ಟ್ ಸ್ವಲ್ಪ ಏಜ್ ಆದವ್ರಿಗೆ, ಓಲ್ಡ್ ಏಜ್ ಅವ್ರಿಗೆ ಜಾಸ್ತಿ ಪೈನ್ಸ್ ಬರುತ್ತೆ, ಇದಕ್ಕೆ ಏನ್ ಕಾರಣ ಅಂತ ಹೇಳ್ತೀರಾ?
ತುಂಬಾನೇ ಲೈಕ್ ಇಂಪಾರ್ಟೆಂಟ್ ಟಾಪಿಕ್ ಇದು.
ಹೌದು,
ಲೈಕ್ ಅಂದ್ರೆ ಲೈಕ್ ಎಲ್ಲಾರ ಮನೆಯಲ್ಲೂ ಲೈಕ್ ಹಿರಿಯರು ಅನ್ನೋದು ಇದ್ದೇ ಇರ್ತಾರೆ, ಇದ್ದೇ ಇರುತ್ತೆ.
ಎಲ್ಲರ ಮನೆಯಲ್ಲೂ ಒಂದ್ ಸರ್ಟನ್ ಏಜ್ ಆಗಿದೆ ಅಂದ್ರೆ ಸೊ ಪೈನ್ಸ್ ಅವ್ರು ಎಷ್ಟು ಮಟ್ಟಿಗೆ ಅಂದ್ರೆ ಪಾಪ ನಡಿಯೋಕ್ಕೂ ಆಗಲ್ಲ, ಕುಟ್ಕೊಂಡ್ ಕುಟ್ಕೊಂಡ್ ನಡೀತಾ ಇರ್ತಾರೆ. ಸೊ ಇದಕ್ಕೆಲ್ಲ ಏನ್ ರೀಸನ್ ಇರ್ಬೋದು?
ಕರೆಕ್ಟ್. ಲೈಕ್ ತುಂಬಾನೇ ರೀಸನ್ಸ್ ಇದಾವೆ. ಲೈಕ್ ಒಂದೊಂದೇ ಒಂದೊಂದು ಹೇಳ್ಬಿಡ್ತೇನೆ. ಒಂದು ಏನಂದ್ರೆ ಲೈಕ್ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ.
ಹೌದು
ಓಲ್ಡ್ ಏಜ್ ಆದಷ್ಟು ಏನಾಗುತ್ತೆ, ಲೈಕ್ ಬಾಡಿನಲ್ಲಿರೋಂಥ ವಿಟಮಿನ್ಸ್ ಮಿನರಲ್ಸ್ ಅಂತ ಕ್ವಾಂಟಿಟಿ ಕಮ್ಮಿ ಆಗೋಗುತ್ತೆ.
ಕಮ್ಮಿ. ಹೌದು.
ಯಾಕಂದ್ರೆ ಕೆಲವರು ಅಂದ್ರೆ ಊಟ ಸಹ ಮಾಡಂಗಿಲ್ಲ.
ಹೌದು.
ಸೊ ಇಲ್ಲ ಒಂದು ಕೆಲವು ಲೈಕ್ ಸ್ವಲ್ಪ ಇಂಜುರಿ ಆದ್ರೂ ಜಾಸ್ತಿ ಗೊತ್ತಾಗುತ್ತೆ ಅದೊಂದು. ಮತ್ತೆ ಲೈಕ್ ಒಂದು ಕ್ಯಾಲ್ಸಿಯಂ ತಗೊಂಡೇ ಇರ್ಬೋದು. ಈಗ ಕ್ಯಾಲ್ಸಿಯಂ ಅಂದ್ರೆ ಲೈಕ್ ಕ್ವಾಂಟಿಟಿ ಅನ್ನೋದು ಕಡಿಮೆ ಆಗೋಗುತ್ತೆ, ಮೂಳೆಯಿಂದ ಆಚೆ ಹೋಗೋಂಥದ್ದು ಹೆಚ್ಚಾಗುತ್ತೆ.
ಹೌದು. ಹೌದು.
ಸೊ ಒಳಗಡೆ ಇರಬೇಕು ಅದೊಂದು.
ಹ್ಮ್.
ಮತ್ತೆ ಇನ್ನೊಂದು ಏನು ಅಂದ್ರೆ like they are more prone for falls ಅಂತ ಹೇಳ್ತೀವಿ. ಅಂದ್ರೆ ಜಾಸ್ತಿ ಲೈಕ್ ಅವ್ರು ಲೈಕ್ ಬ್ಯಾಲೆನ್ಸ್ ತಪ್ಪಿ ಬಿದ್ದೋಗಂಥದ್ದು, ಸೊ ಅಂಥದ್ದು ಜಾಸ್ತಿ.
ಬಿದ್ದೋಗುವಂಥದ್ದು. ಹೌದು.
ಮತ್ತೆ ಏನಂದ್ರೆ ಲೈಕ್ ಅಸ್ ಸಚ್ ಲೈಕ್ ನಮ್ಮ ಬಾಡೀಸ್ ಹಂಗೆ ಡಿಸೈನ್ ಆಗಿರುತ್ತೆ. ಹೆಂಗಂದ್ರೆ ಏಜ್ ಹೋಗ್ತಾ ಇದ್ದಂಗೆ ಈ ಕೊಲಾಜನ್ ಅನ್ನೋದಿರುತ್ತೆ, ಅದು ಕಂಟೆಂಟ್ ಕಡಿಮೆ ಆಗುತ್ತೆ, ಕ್ಯಾಲ್ಸಿಯಂ ಕಂಟೆಂಟ್ ಕಡಿಮೆ ಆಗುತ್ತೆ. ಸೊ ಲೈಕ್ ಬೇರೆ metabolic condition like diabetes, hypertension ಈ ಥರ ಬಂದ್ಬಿಡುತ್ತೆ ಜನರಲ್ ಆಗಿ.
ಹೌದು. ಹ್ಮ್.
ಸೊ ಜೊತೆ ಜೊತೆಗೆ ಬಂದಾಗ ಲೈಕ್ ಅವ್ರು ಏನಾಗುತ್ತೆ, ಬಾಡಿ ಅನ್ನೋಂಥದ್ದು ಏನಾಗುತ್ತೆ, ಸ್ವಲ್ಪ ಸಾಫ್ಟ್ ಆಗುತ್ತೆ.
ಹೌದು.
ಸೊ ಅದೊಂದು ಬೋನ್ ಸ್ವಲ್ಪ ವೀಕ್ ಆಗುತ್ತೆ.
ಹ್ಮ್.
ಸೊ ಅದಕ್ಕೆ ಏನಂದ್ರೆ ಲೈಕ್ ಆದಷ್ಟು ಕಾಳಜಿ ವಹಿಸ್ಬೇಕು ಅವ್ರ ಬಗ್ಗೆ. ಲೈಕ್ ಈಗ ನಾವೇನು ಅಡ್ವೈಸ್ ಮಾಡ್ತಾ ಇದ್ದೀರ ಅಂದ್ರೆ ಎಲ್ಲರಿಗೂ ಲೈಕ್ ಮೂವತ್ತ್ ನಲ್ವತ್ತು ವರ್ಷ ಆದ್ಮೇಲೆ ಈಗ ಎಲ್ಲರೂ ಸಹ ಮಲ್ಟಿವಿಟಮಿನ್ ತಗೊಳೋದಕ್ಕೆ ಹೇಳ್ತಾ ಇದ್ದೀವಿ.
ತಗೋ ಹೌದು.
ಸೊ ಲೈಕ್ ಯಾಕಂದ್ರೆ ಲೈಕ್ ಫುಡ್ಡಲ್ಲಿ ಎಷ್ಟೊಂದು ಅಡಲ್ಟ್ರೇಟೆಡ್ ಅಂದ್ರೆ ಲೈಕ್ ಕಲಬೆರಕೆ ಆಗಿರೋಂಥ ಫುಡ್ಸೇ ಲೈಕ್ ತಗೋತಾ ಇದೆ ಈಗ.
ಹೌದೌದು, ಫುಡ್ ಸ್ಟೈಲ್ ತುಂಬಾ ಡಿಫ್ರೆನ್ಸ್ ಇದೆ ಬಿಡಿ.
ಸೊ ತುಂಬಾನೇ ಲೈಕ್ ಫಿಫ್ಟಿಯಿಂದ ಸಿಕ್ಸ್ಟಿ ಇಯರ್ಸ್ ಲೈಕ್ ಆ ಟೈಮ್ ಇದ್ದಾಗ ಲೈಕ್ ರೂಟೀನ್ ಆಗಿ ಚೆಕಪ್ಸ್ ಮಾಡಿ ಲೈಕ್ ಅವಾಯ್ಡ್ ಮಾಡೋಂಥದ್ದು, ಕೆಲವೊಂದು ಕರೆಕ್ಷನ್ ಕೊಡೋಂಥದ್ದು ಇಂಥವೆಲ್ಲ ಇರುತ್ತೆ.
ಹೌದು. ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ರೀಸನ್ಸ್ ಅಂದ್ರೆ ಇದೆ ಲೈಕ್ ಏಜ್ ಸ್ಪೆಸಿಫಿಕ್ ಅಂದ್ರೆ ಲೈಕ್ ಮತ್ತೆ ಲೈಕ್ ದೊಡ್ಡವರಲ್ಲಿ ಏನಂದ್ರೆ ಹೀಲಿಂಗ್ ಕೆಪಾಸಿಟಿ ಕಡಿಮೆ.
ಹ್ಮ್.
ಸಣ್ಣ ಏಟು ಬಿದ್ದರೂ ಮಕ್ಕಳಲ್ಲಿ ಏನಂದ್ರೆ ಬೇಗ ಹೀಲ್ ಆಗುತ್ತೆ.
ಹೌದು, ರಿಕವರಿ ಚೆನ್ನಾಗಿರುತ್ತೆ.
ಮಕ್ಕಳಲ್ಲಿ ಲೈಕ್ ನಾವು ನಾರ್ಮಲ್ ಮಿಡ್ಲ್ ಏಜ್ ಅಲ್ಲಿ, ಓಲ್ಡ್ ಏಜ್ ಅಲ್ಲಿ ರಿಕವರಿ ಅನ್ನೋದು ತುಂಬಾನೇ ಟೈಮ್ ಹಿಡಿಯುತ್ತೆ.
ಹ್ಮ್. ಹೌದು.
ಅದು ಡಿಫಿಷಿಯನ್ಸಿ ಒಂದಿರ್ಬೋದು, ಎಷ್ಟೊಂದು ರೀಸನ್ ಇರುತ್ತೆ ಅದರಿಂದ.
ಹ್ಮ್. ಹ್ಮ್. ಓಕೆ, ಅಂಡ್ ಇವಾಗ ಓ- ಸ್ವಲ್ಪ ಏಜ್ ಆದ್ಮೇಲೆ ತುಂಬಾ ಜಾಯಿಂಟ್ ಪೇನ್ಸ್ ಬರೋದು, ಪರ್ಟಿಕ್ಯುಲರ್ ಆಗಿ ಒಂದೇ ಒಂದು ಈ ಮೊಣಕಾಲು ಅನ್ಕೊಳ್ಳಿ, ಮೊಣಕಾಲು ನೋವು ಬರೋದು, ಈ ತರ ಜಾಯಿಂಟ್ಸ್ ಪೇನ್ಸ್ ಎಲ್ಲ ಬರೋದು, ಫ್ರೋಸನ್ ಶೋಲ್ಡರ್ಸ್ ಎಲ್ಲ ಬರೋದು ಆಗುತ್ತಲ್ಲ. ಸೊ ಈ ಒಂದು ಪೇನ್ಸ್ ಈ ತರ ಸಫರ್ ಆಗ್ತಾ ಇರೋರು ತುಂಬಾ ಜನ ಇದ್ದಾರೆ. ಸೊ ಪರ್ಟಿಕ್ಯುಲರ್ ಆಗಿ ಈ ತರ ಓಲ್ಡ್ ಏಜ್ ಪೇನ್ಸ್ ಅವರಿಗೆ ಯಾವ ತರ ಟ್ರೀಟ್ಮೆಂಟ್ ನಿಮ್ಮಲ್ಲಿದೆ?
ಸೊ ಒಂದು ಏನಂದ್ರೆ ಯಾವುದೇ ಆಗಲಿ ಒಂದು ರೋಗಿ ನಮ್ಮ ಕ್ಲಿನಿಕ್ ಬಂದಾಗ ಸೊ ನಾವು ಇಂಪಾರ್ಟೆನ್ಸ್ ಕೊಡುವಂಥದ್ದು ವೈಟಲ್ಸ್ ಅಂತ ಹೇಳ್ತೀವಿ.
ವೈಟಲ್ಸ್.
ವೈಟಲ್ಸ್ ಅಂದ್ಬಿಟ್ಟು ಹೇಳಿ ಈ ವೈಟಲ್ಸ್ ಅಲ್ಲಿ ಏನೇನು ಬರುತ್ತೆ ಅಂದ್ರೆ pulse rate, saturation, B P, sugar, so ಇವೆಲ್ಲ ಬರ್ತವೆ ಜನರಲ್ ಆಗಿ.
ಹೌದು. ಹೌದು. ಹ್ಮ್.
ಸೊ ಇದೇನು ಅಂದ್ರೆ ಲೈಕ್ ಎಲ್ಲ ಪೇಷಂಟ್ ರುಟೀನ್ ಆಗಿ ನಾವು ಅಷ್ಟು ಚೆಕ್ ಮಾಡ್ಬಿಡ್ತೀವಿ. ಸೊ ಏನೇ ಲೈಕ್ ಕಂಡೀಷನ್ ಬರಲಿ, ಜ್ವರ ನೆಗಡಿ ಕೆಮ್ಮು ಬಂದ್ರು ಬರಕ್ ಮುಂಚೆ ಲೈಕ್ ಪೇನ್ಸ್ ಬರಲಿ ಅಷ್ಟು ಚೆಕ್ ಮಾಡ್ತೀವಿ. ಕೋವಿಡ್ ಆದಾಗಿನ ಇನ್ನೂ ಸಹ ಕಾಳಜಿ ಹೆಚ್ಚಾಗೋಗಿದೆ.
ಹೌದು ಹೌದು.
ಒಂದು ಪೇಷಂಟ್ ಅಂತ ಬಂದಾಗ ಅಷ್ಟು ಚೆಕ್ ಮಾಡ್ಬಿಡ್ತೀವಿ. ಇನ್ನು ವೈಟಲ್ ಸೈನ್ಸ್ ಅಂತ ಹೇಳ್ತಾರೆ.
ಹ್ಮ್.
ಸೊ ಇದ್ರಲ್ಲಿ ನಾಲ್ಕೈದು ಬರುತ್ತೆ, pulse, B P, temperature, saturation ಮತ್ತೆ ಲೈಕ್ ನೋವು.
ಹೌದು.
ನೋವು ಐದನೇ ವೈಟಲ್ ಪೇನ್ ಪೇನ್ ಸೈನ್ ಅಂತ ಹೇಳ್ತೀವಿ ನಾವು. ಸೊ ಅಷ್ಟು ಇನಿಷಿಯಲ್ ಆಗಿ ಚೆಕ್ ಮಾಡ್ಕೋತೀವಿ. ಮತ್ತೆ ಏನು ಅಂದ್ರೆ ಲೈಕ್ ವೆಯ್ಟ್ಗೂ ಸಹ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹೌದು.
ವೆಯ್ಟ್ ಮತ್ತೆ ಬಿ ಎಮ್ ಐ, ಸೊ ಹಂಗೆ ಹಂಗೆ ಕ್ಯಾಲ್ಕುಲೇಟ್ ಮಾಡಿ ಹಂಗೆ ಒಳಗಡೆ ತಗೋತೀವಿ. ಸೊ ಇದರಲ್ಲೇ ಎಷ್ಟೊಂದು ತೊಂದರೆ ಗೊತ್ತಾಗುತ್ತೆ. ಒಂದು ಸ್ಯಾಚುರೇಷನ್ ಅಂತ ಕಡಿಮೆ ಆದರೆ ಉಸಿರಾಟ ತೊಂದರೆ ಅಂತ ಗೊತ್ತಾಗುತ್ತೆ ಡೆಫಿನೆಟ್ಲಿ.
ಹೌದು ಹೌದು.
ಇದರ ಲಂಗ್ಸ್ ಅಲ್ಲೋ ಹಾರ್ಟ್ ಅಲ್ಲೋ ತೊಂದರೆ ಇದೆ ಅಂದ್ಬಿಟ್ಟು.
ಹ್ಮ್.
ಸೊ ಎರಡನೇದು ಲೈಕ್ ಪಲ್ಸ್ ರೇಟ್ ಹೆಚ್ಚು ಕಮ್ಮಿ ಇದ್ದಾಗ ಲೈಕ್ ಅದೂ ಅಷ್ಟೇ, ಒಂದ್ಸತಿ ಗಾಬರಿ ಇದ್ದಾಗ ಆಗುತ್ತೆ, ಜ್ವರ ಜಾಸ್ತಿ ಇದ್ದಾಗ ಆಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಆಗುತ್ತೆ, ಪಲ್ಸ್ ರೇಟ್. ಬಿ ಪಿ ಅನ್ನೋದು ಅದು ಅಷ್ಟೇ ಇದೆ.
ಹೌದು.
ಸೊ ಎಲ್ಲದಕ್ಕೂ ಒಂದು ರಿಲೇಟೆಡ್ ಇದೆ.
ಹ್ಮ್.
ಸ್ಟಾರ್ಟಿಂಗ್ ಒಂದು ರೋಗಿ ಅನ್ನೋದು ಬಂದಾಗ ಇಷ್ಟು ಮಾಡ್ಬಿಡ್ತೀವಿ, ಲೈಕ್ ಚೆನ್ನಾಗಿರ್ಲಿ ಇಲ್ಲದೆ ಇದೆ ಬೇಸಿಕ್ ಮಾಡ್ಬಿಡ್ತೀವಿ.
ಹೌದು. ಬೇಸಿಕ್ ಟೆಸ್ಟ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಹೌದು.
ಅದು like less than a minute, ಒಂದು ನಿಮಿಷಕ್ಕಿಂತ ಕಡಿಮೆ ತಗೊಳತ್ತೆ ಅಷ್ಟು ಮಾಡೋದಕ್ಕೆ.
ಹೌದು.
ಅಷ್ಟು ಮಾಡೇ ಒಳಗಡೆ ತೆಗಿತೀವಿ, ನಮ್ಗೆ ಅಷ್ಟರಲ್ಲೇ ಎಷ್ಟೊಂದು ಸಿಕ್ಬಿಡುತ್ತೆ ಫೈಂಡಿಂಗ್.
ಹೌದೌದು. ಯಾಕೆಂದ್ರೆ ರೀಸನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಅದನ್ನ ನೋಡಿ ಸೊ ಅದನ್ನ ನೋಡ್ಬಿಡ್ತೀವಿ. ಅದನ್ನ ನೋಡಿ ಒಳಗಡೆ ತಗೊಂಡು ಲೈಕ್ ಒಂದು ಪೇಷಂಟ್ಗೆ ಒಂದು ಅಷ್ಟು ಟೈಮ್ ಅನ್ನೋದು ಕೊಡಬೇಕಾಗುತ್ತೆ. ಯಾಕಂದ್ರೆ ನಾವು ನೋಡೋಂಥದ್ದು ಹಳೆ ನೋವಿಗೆ, ಸೊ ಹಂಗ ನೋಡಿ ಹಂಗೆ ಕಳಿಸೋವಂಥದ್ದು ಇರೋದಿಲ್ಲ.
ಹೌದು. ಹ್ಮ್.
ಈಗ ಅಂದ್ರೆ ಇನ್ ಡೀಟೇಲ್ ಹಿಸ್ಟ್ರಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಡಯಾಗ್ನೋಸಿಸ್ ಅನ್ನೋದು ಬಂದಾಗ ಸೊ ನಮ್ದು ಕೆಲಸ ಅರ್ಧ ಮುಗ್ದಿರುತ್ತೆ ಆ್ಯಕ್ಚುಲಿ.
ಹೌದು.
ಸೊ ಆ ಡಯಾಗ್ನೋಸಿಸ್ ಥರ ಐತೆ ಒಂದು ಪ್ರೋಟೋಕಾಲ್, ಒಂದು ಚಾರ್ಟ್ ಪ್ರಕಾರ ಅಷ್ಟು ಕೇಳ್ತಾ ಹೋಗ್ತೀವಿ ಕ್ವಶನ್.
ಹ್ಮ್.
ಅಷ್ಟು ಕೇಳಿ ಒಂದು ಡಯಾಗ್ನೋಸಿಸ್ ಅಂತ ಬಂದು ಅವ್ರಿಗೆ ಏನು ಬೇಕಿದೆಯೋ ಅದೇ ಥರ ಪ್ಲಾನ್ ಡಿಸೈನ್ ಮಾಡ್ತೀವಿ.
ಹ್ಮ್. ಹೌದು.
ಅದನ್ನ ನೋಡ್ಬಿಟ್ಟು ಆಮೇಲೆ ಫರ್ದರ್ ಮುಂದಕ್ಕೆ ಹೋಗ್ತೀವಿ.
ಓಕೆ ಸರ್, ಓಕೆ, ಇವಾಗ ನೀವು ಇಲ್ಲಿ ಇಷ್ಟೊಂದು ಟ್ರೀಟ್ಮೆಂಟ್ಗೆ ನೀವು ನನ್ನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಇಷ್ಟೊಂದು ಪ್ರಾಬ್ಲಮ್ಸ್ಗೆ, ಅಂದ್ರೆ ಕಾಯಿಲೆಗಳಿಗೆ, ಅಂದ್ರೆ ಪೇನ್ಗೆ ಸಂಬಂಧಿಸಿರೋ ಹಾಗೆ. ಸೊ ಈಗ ನಮ್ಮೆಲ್ಲ ಜನತೆಗೂ ನಿಮ್ಮ ಕ್ಲಿನಿಕ್ ಅಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಜನರಿಗೆ, ಅದು ನಿಮ್ಮ ವರ್ಡ್ಸ್ ಅಲ್ಲಿ ಹೇಳಿ.
ಎಸ್ ಎಸ್ ಒಂದು ಲೈಕ್ ಯಾವುದೇ ಪೇಷಂಟ್ ಬರಲಿ ವೈಟಲ್ಸ್ ಚೆಕ್ ಮಾಡೋಂಥದ್ದು ಅದು ಹೇಳಿದೆ, ಅದನ್ನು ತುಂಬಾನೇ ಬೇಸಿಕ್, ಅದು ಎಲ್ಲರೂ ಅಡಾಪ್ಟ್ ಮಾಡಬೇಕು, ಎಲ್ಲರೂ ಲೈಕ್ ನೋಡ್ಲೇಬೇಕಂತ ಬೇಕಿರೋಂಥ.
ಹೌದು. ಓಕೆ. ಹೌದು. ಹೌದು, that is basic need.
ಎರಡನೇದಾಗಿ ಇ ಸಿ ಜಿ ಅನ್ನೋ ಫೆಸಿಲಿಟಿ ಇದೆ.
ಹೌದು.
ಯಾಕಂದ್ರೆ ಈಗ ಇ ಸಿ ಜಿ ಎಲ್ಲರಷ್ಟೇ ಸಿಕ್ಸ್ ಮಂತ್ಸ್ ಅಥವಾ ಲೈಕ್ ಒಂದು ವರ್ಷದಲ್ಲಿ ಮಾಡಿಸ್ಲೇಬೇಕಾಗುತ್ತೆ.
ಹೌದು.
ಒಂದು ಹಾರ್ಟ್ದು ಬೇಸಿಕ್ ಕಂಡೀಷನ್ ಗೊತ್ತಾಗೋದು ಇ ಸಿ ಜಿನಲ್ಲಿ ಅದು.
ಇ ಸಿ ಜಿಯಲ್ಲಿ. ಹೌದು.
ಸೊ ಸ್ವಲ್ಪ ಎದೆ ನೋವು ಅನ್ಸಿದ್ರು ಲೈಕ್ ಇಲ್ಲಿ ಅಲ್ಲಿ ನೋವು ಬರ್ತಾ ಇದ್ರೆ ನಾನ್ ಸ್ಪೆಸಿಫಿಕ್ ಇದ್ರೆ first E C G push ಮಾಡ್ಬಿಡ್ತೀವಿ.
ಹೌದು.
ಅದನ್ನ ನೋಡ್ಕೊಂಡೇ ಮುಂದಕ್ಕೆ ಹಾರ್ಟ್ ಅನ್ನೋದು ಲೈಕ್ ಚೆನ್ನಾಗಿರ್ಬೇಕು.
ಹೌದು.
ಸೊ ಅದನ್ನ ನೋಡಿ ಒಂದು ಇ ಸಿ ಜಿ ಇದೆ, ಒಂದು ವೈಟಲ್ಸ್ ಚೆಕ್ ಮಾಡ್ತೀರಿ.
ಹೌದು, ನಿಜ. ಹ್ಮ್. ಓಕೆ.
ಮೂರನೇ ಅಂಥದ್ದು ಲೈಕ್ ನೋವು, ದೀರ್ಘಕಾಲದ ನೋವಿಗೆ ಲೈಕ್ ಕ್ಲೀನಾಗಿ ಸಮಾಲೋಚನೆ ಮಾಡಿ ಒಂದು ಡಯಾಗ್ನೋಸಿಸ್ ಅನ್ನ ತರ್ತೀವಿ.
ನೋ. ಓಕೆ.
ಸೊ ನಮ್ದು ಲೈಕ್ ಇದ್ರಲ್ಲಿ ವಿಶೇಷತೆ ಏನು ಅಂದ್ರೆ ಅಲ್ಟ್ರಾಸೌಂಡ್, ಮಸ್ಕುಲೋಸ್ಕೆಲ್ಟಲ್ ಅಲ್ಟ್ರಾಸೌಂಡ್ ಅಂದ್ಬಿಟ್ಟು ಇದು ವಿಶೇಷತೆ.
ಅಲ್ಟ್ರಾಸೌಂಡ್. ಹೌದು.
ಸೊ ಅಂದ್ರೆ ಏನು ಅಂದ್ರೆ ಲೈಕ್ ಒಂದು ಪಾರ್ಟ್ ಅಲ್ಲಿ ನೋವು ಬರ್ತಾ ಇದೆ ಅನ್ಕೊಳ್ಳಿ, ಒಂದು ಭುಜದಿಂದ ಬರ್ತಾ ಇದೆ ಅನ್ಕೊಳ್ಳಿ, ಪರ್ಟಿಕ್ಯುಲರ್ ಬರ್ತಾ ಇದೆ ಹಳೆ ನೋವುದಾದ್ರೆ ಸೊ ಒಂದು ತೊಂದರೆ ಅನ್ನೋದು ಇದ್ದೇ ಇರುತ್ತೆ ಭುಜದ ಒಳಗಡೆ.
ಪರ್ಟಿಕ್ಯುಲರ್ ಅದಕ್ಕೆ ಎಸ್. ಹ್ಮ್. ಹೌದು. ಹಾ.
ಸೊ ಒಂದು ಸ್ಪೆಷಾಲಿಟಿ ಬಂದು ಅದೇ ಲೈಕ್ ಮೇನ್ ಓದಿರೋಂಥದ್ದು ಅದನ್ನ ಆ ಪಾರ್ಟ್ಗೆ ಕ್ಲೀನಾಗಿ ಸ್ಕ್ಯಾನ್ ಮಾಡ್ತೀವಿ.
ಹೌದು.
ಜನರಲ್ ಆಗಿ ಸ್ಕ್ಯಾನ್ ಮಾಡಿ ಪ್ರೋಟೋಕಾಲ್ ಅನ್ನೋದು ಇರುತ್ತೆ.
ಹ್ಮ್.
ಸೊ ಯಾವ ಪಾರ್ಟ್ ಹೆಂಗೆ ಹೆಂಗೆ ಸ್ಕ್ಯಾನ್ ಮಾಡಬೇಕು ಅಂತ ಅದಕ್ಕೆ ನೋಡಿ. ಮೇನ್ ಒಂದು ಲೈಕ್ ಭುಜ ಅನ್ನೋದೇ ತಗೊಳ್ಳಿ ಒಂದು.
ಹ್ಮ್.
ಸೊ ಇಲ್ಲಿ ತಗೋತೀನಿ ಅನ್ಕೊಂಡ್ರೆ ಇದು ಭುಜದ ಮಾಡೆಲ್ ಇದು. ಸೊ ಇಲ್ಲಿ ತಗೊಳ್ಳಿ.
ಓಕೆ.
ಲೈಕ್ ಪೇಯ್ನ್ ಅಂದ್ರೆ ಲೈಕ್ ನಮ್ಮ ಜನತೆ ಗೊತ್ತಿರೋಂಥದ್ದು ಬರೀ ಮೂಳೆಯಿಂದ ಬರುತ್ತೆ ಜನರಲ್ ಆಗಿ, ಇದು ಹಂಗಲ್ಲ ಇದು.
ಹೌದು ಹೌದು. ಹೌದು.
ಸೊ ನೋವು ಅಂದ್ರೆ ಎಂದ್ರಿಂದ ಬೇಕಾದ್ರೂ ಬರ್ಬೋದು, ಮಾಂಸಖಂಡ, ಲಿಗಮೆಂಟು, ಸೊ ಅದ್ರ ಜೊತೆ ಲೈಕ್ ಮೂಳೆ, ಸೊ ಏನೇ ಇರ್ಬೋದು.
ಹ್ಮ್. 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 ಹ್ಮ್.
ನಾವೇನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಲೈಕ್ ಇದಕ್ಕೆ ಬೇಕಾಗಿರೋಂಥ ಸ್ಕ್ಯಾನಿಂಗ್ ಮಾಡ್ಕೊತೀವಿ, ಬೇಸಿಕ್ ಅದು.
ಹ್ಮ್. ಹ್ಮ್.
ಸ್ಕ್ಯಾನ್ ಮಾಡಿದಾಗ ಎಷ್ಟೋ ಎಷ್ಟೊಂದು ಫೈಂಡಿಂಗ್ ಸ್ಕ್ಯಾನಿಂಗ್ ಎಲ್ಲ ಬಂದ್ಬಿಡುತ್ತೆ, ಈಗ ಎಲ್ಲ ಗೊತ್ತಾಗುತ್ತೆ.
ಹೌದು, ಎಲ್ಲ ಗೊತ್ತಾಗುತ್ತೆ ನೀಟಾಗಿ. ಹೌದು.
ಆಲ್ಮೋಸ್ಟ್ ಏಯ್ಟಿಯಿಂದ ತುಂಬ ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ತನಕ ಅಷ್ಟು ಫೈಂಡಿಂಗ್ ಸಿಕ್ಬಿಡುತ್ತೆ ಸ್ಕ್ಯಾನಿಂಗ್ ಅಲ್ಲಿ.
ಸಿಕ್ಕುತ್ತೆ. ಹೌದು.
ಇನ್ನ ಡೀಪ್ ಲೈಕ್ ಹಂಡ್ರೆಡ್ ಪರ್ಸೆಂಟ್ ಹೋಗೋದ್ರೆ ಲೈಕ್ ಬೇಕಿದ್ರೆ ಅಷ್ಟೇ ಎಮ್ ಆರ್ ಐ ಹೋಗ್ತೀವಿ.
ಹೌದು.
ಸೊ ಇದ್ರಲ್ಲಿ ನಂಗೆ ನೈಂಟಿ ಪರ್ಸೆಂಟ್ ಫೈಂಡಿಂಗ್ ಸಿಗ್ತದೆ. ಯಾಕಂದ್ರೆ ಲೈಕ್ ರುಟೀನಾಗಿ ಇದೇ ಮಾಡ್ತಾ ಇರೋದು.
ಹೌದು.
ಸ್ಕ್ಯಾನ್ ಮಾಡಿ ನೋಡಿದಾಗ ಒಳಗಡೆ ಕಾಣಿಸೋದೇನಂದ್ರೆ ಮಾಂಸಖಂಡ ಕಾಣಿಸುತ್ತೆ, ಒಂದೊಂದು ಸತಿ ತೆಳುವಾಗಿ ಹರಿದಿರುತ್ತೆ.
ಹ್ಮ್.
ಎರಡನೇದು ಲಿಗಮೆಂಟ್ಸ್ ಅಂತ ಕಾಣಿಸುತ್ತೆ, ಎರಡು ಮೂಳೆ ಮಧ್ಯೆ ಕನೆಕ್ಷನ್ ಲಿಗಮೆಂಟ್ ಮತ್ತೆ ಟೆಂಡಾನ್ಸ್ ಅಂತ ಇರುತ್ತೆ, ಅದರಿಂದನೂ ನೋವು ಬರುತ್ತೆ.
ಕನೆಕ್ಷನ್. ಹೌದೌದು.
ಮೂರನೇದಾಗಿ ಒಳಗಡೆ ಲೈಕ್ ನೀರು ತುಂಬಿಕೊಂಡಿದೆಯಾ, ಸೊ ಅಥವಾ ಲಿಗಮೆಂಟ್ ಇಂಜುರಿ ಆಗಿದೆಯಾ ಅದು ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಒಂದೊಂದು ಸತಿ ಲೈಕ್ ಮೂಳೆ ಟೆಕ್ಸ್ಚರ್ ಔಟ್ಲೈನ್ ಬಾರ್ಡರ್ ಸಹ ಕಾಣಿಸುತ್ತೆ, ಫ್ರ್ಯಾಕ್ಚರ್ ಸಹ ಕಂಡು ಹಿಡಿದಿದ್ದು ಇದೆ ಈ ಸ್ಕ್ಯಾನಿಂಗ್ ಅಲ್ಲಿ.
ಹೌದು.
ಸೊ ಇದೊಂದು, ಇದು ಲೈಕ್ ಪ್ಲೇಸ್ ಸ್ಪೆಸಿಫಿಕ್ ಅಂದ್ರೆ ಲೈಕ್ ಜಾಯಿಂಟ್ ಸ್ಪೆಸಿಫಿಕ್, ಇಲ್ಲ ಯಾವ ಪಾರ್ಟಿಗೆ ಬೇಕಿದೆಯೋ ಅಲ್ಲಿಗೆ ಸ್ಕ್ಯಾನಿಂಗ್ ಮಾಡೋಂಥದ್ದು.
ಹ್ಮ್.
ಸೊ ಇದೊಂದು ಮಸ್ಕುಲೋಸ್ಕೆಲಿಟಲ್ ಅಲ್ಟ್ರಾಸೌಂಡ್. ಒಂದು ಪೇಷಂಟ್ ತಗೊಳ್ಬೇಕು, ಎಷ್ಟೊಂದು ದಿನ ಮುಂಚೆ ಬಿದ್ದಿರ್ತಾರೆ, ಏಟಾಗಿರ್ತಾರೆ, ಎತ್ತಕ್ಕಾಗಲ್ಲ, ಇಳಿಸೋಕ್ಕಾಗಿಲ್ಲ.
ಹೌದು.
ಸೊ ನಮ್ಮ ಹತ್ರ ಬರೋ ಪೇಷಂಟ್ಸ್ ಎಲ್ಲ ಲೈಕ್ ಒಂದ್ಸತಿ ಲೈಕ್ ಹಳೆ ನೋವಲ್ಲ, ಟ್ರೀಟ್ಮೆಂಟ್ ತಗೊಂಡೇ ಬಂದಿರ್ತಾರೆ. ಒಂದು ಏನಾದ್ರು ಲೈಕ್ ಟ್ಯಾಬ್ಲೆಟ್ಸ್ ಹಾಕಿರ್ತಾರೆ, ಫಿಸಿಯೋಥೆರಪಿ ಟ್ರೈ ಮಾಡಿರ್ಬೋದು, ಸೊ ಅಥವಾ ಲೈಕ್ ಎಕ್ಸಸೈಸು ಮತ್ತು ಹೋಮಿಯೋಪತಿ ಅದು ಇವೆಲ್ಲ ಟ್ರೈ ಮಾಡೇ ಬರ್ತಾರೆ.
ಹೌದೌದು.
ಕೊನೆಯದಾಗಿ ನೋಡೋಂಥದ್ದು. ಸೊ ಅದಕ್ಕೆ ಏನಂದ್ರೆ ಲೈಕ್ ಫಸ್ಟು ಅಲ್ಟ್ರಾಸೌಂಡ್ ಮಾಡ್ತೀವಿ, ಮಾಡಿ ನೋಡಿ ಸಿಗುತ್ತೆ. ತೊಂಬತ್ತರಿಂದ ತೊಂಬತ್ತೈದರಷ್ಟು ಪೇಷಂಟಲ್ಲಿ ಫೈಂಡಿಂಗ್ ಸಿಕ್ಕೇ ಸಿಗುತ್ತೆ, ಏನೋ ಒಂದು ತೊಂದರೆ ಇರುತ್ತೆ.
ಹೌದು. ಹ್ಮ್.
ಈಗ ಇನ್ ಕೇಸ್ ಹರಿದಿದೆ ಅಂದ್ಕೊಳ್ರಿ ಮಾಂಸಖಂಡ, ಅದಕ್ಕೆ ಬೇಕಾಗಿರೋಂಥದ್ದು ಏನು ಲೈಕ್ ಬೇಕಿದ್ರೆ ಎಮ್ ಆರ್ I, ಇಲ್ಲ ಅಂದರೆ ಸೊ ಅಲ್ಲಿಗೆ ಇಂಜೆಕ್ಷನ್ ಕೊಟ್ಟು ಅಥವಾ ಕೆಲವೊಂದು ಟ್ಯಾಬ್ಲೆಟ್ ಕೊಟ್ಟು ಇಲ್ಲ ಫಿಸಿಯೋಥೆರಪಿ ಮಾಡಿ ಗುಣ ಮಾಡೋಂಥದ್ದು
ಹ್ಮ್. ಸೊ ಆಪರೇಷನ್ ಅನ್ನೋದು ತುಂಬಾ ಅವಾಯ್ಡ್ ಮಾಡ್ತೀರಾ, ಹಾಗೇನೆ ಪೈನ್ ರಿಲೀಫ್ ಮಾಡ್ತೀರಾ.
ಮಾಡ್ತೀವಿ. ಹ್ಞೂ ಸೊ ಇದು ಹ್ಞೂ ಕರೆಕ್ಟ್
ಎಸ್, ಇದು ತುಂಬಾ ಒಳ್ಳೆ ವಿಷಯ ಅಂತ ಹೇಳಿದ್ರೆ, ಯಾಕಂದ್ರೆ ಪ್ರತಿಯೊಬ್ರು ಆಪರೇಷನ್ ಆಪರೇಷನ್ ಅಂತ ಹೇಳ್ತಾರೆ.
ಕರೆಕ್ಟ್
ವಿತೌಟ್ ಆಪರೇಷನ್ ಅಲ್ಲಿ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂದ್ರೆ ಅದು ಅದು ಸೂಪರ್ ಆಗಿರುವಂತಹ ವಿಷಯ.
ಲೈಕ್ ಎಷ್ಟೊಂದು ಸರ್ಜರಿ ಅನ್ನೋದು ಅವಾಯ್ಡ್ ಆಗಿದೆ. ಲೈಕ್ ಯಾಕಂದ್ರೆ ಲೈಕ್ ಕಡಿಮೆ ಇರೋಂಥ ತೊಂದರೆ ಇರೋಂಥಕ್ಕೆ ಸೊ ಇಲ್ಲೇ ಟ್ರೀಟ್ಮೆಂಟ್ ಆಗುತ್ತೆ.
ಹೌದು.
ಇನ್ ಕೇಸ್ ಜಾಸ್ತಿ ಹರಿದಿದ್ರೆ ಏನು ಮಾಡೋಕ್ಕಾಗಲ್ಲ, ನಾವೇ ಸಹ ರೆಫರ್ ಮಾಡ್ತೀವಿ, ಲೈಕ್ ಸರ್ಜರಿ ಬೇಕೇ ಬೇಕು ಅಂತ ಎಷ್ಟೊಂದು ಅದಿದ್ದೇ ಇರುತ್ತೆ.
ಹೌದು. ಹ್ಮ್. ಹ್ಮ್.
ಸೊ ಇದು ಮಸ್ಕುಲೋಸ್ಕೆಲಿಟಲ್ ಅಲ್ಟ್ರಾಸೌಂಡ್, ಇದು ನಮ್ಮ ಕ್ಲಿನಿಕ್ ಸ್ಪೆಷಾಲಿಟಿ ಆಗುತ್ತೆ.
ಹ್ಮ್.
ಮತ್ತು ಇನ್ನೊಂದು ಏನು ಅಂದರೆ ಲೈಕ್ ಆಗಾಗ ಸೊ ನಾವು ಬೋನ್ ಮಿನರಲ್ ಡೆನ್ಸಿಟಿ ಎಲ್ಲ ಚೆಕ್ ಮಾಡ್ಕೋತೀವಿ.
ಹ್ಮ್.
ಬೋನ್ ಮಿನರಲ್ ಡೆನ್ಸಿಟಿ ಅಂದರೆ ಓಲ್ಡ್ ಏಜ್ ಆದವ್ರಿಗೆ ಒಳಗಡೆ ಮೂಳೆ ಒಳಗಡೆ ಇರೋಂಥ ಕ್ಯಾಲ್ಸಿಯಂ ಮೆಜರ್ ಮಾಡ್ತೀವಿ.
ಓಕೆ.
ಸೊ ಯಾರಿಗಾಗಲಿ ಡೆಫಿಷಿಯನ್ಸಿ ಅನ್ನೋದು ಬಂದೇ ಬರುತ್ತೆ.
ಹೌದು, ಕಾಮನ್ ಆಗಿರುತ್ತೆ.
ಸೊ ಅದು ಹಾಕುವಾಗ ಲೈಕ್ ಎಷ್ಟೋ ಅಂತ ಲೈಕ್ ಫ್ರ್ಯಾಕ್ಚರ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಸೊ ಅದ್ರ ಜೊತೆಗೆ ನಮ್ಮ ಕ್ಯಾಲ್ಸಿಯಂ ಲೆವೆಲ್ ಮೇಂಟೈನ್ ಆಗುತ್ತೆ. ಕ್ಯಾಲ್ಸಿಯಂ ಅನ್ನೋದು ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್.
ಅದ್ರ ಜೊತೆಗೆ ಲೈಕ್ ಫಿಸಿಯೋಥೆರಪಿ ಯೂನಿಟ್ ಇದೆ. ಫಿಸಿಯೋಥೆರಪಿ ಯೂನಿಟಲ್ಲಿ ನಾವೇನು ಮಾಡ್ತೀವಿ ಅಂದರೆ ಸೊ ಪರ್ಟಿಕ್ಯುಲರ್ ನರ ಚೆಕ್ ಮಾಡ್ತೀವಿ. ನರದಿಂದ ಬರೋದಿದ್ರೆ ಸೊ ನರಗೆ ಲೈಕ್ ಚೆಕ್ ಮಾಡ್ಕೋತೀವಿ. ಲೈಕ್ ನೋವು ನರದಿಂದಾನು ಬರ್ಬೋದು, ಮಾಂಸಖಂಡದಿಂದಾನು ಬರ್ಬೋದು.
ಹ್ಮ್.
ಮಾಂಸಖಂಡ ಇದ್ರೆ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ನರದಿಂದ ಬರೋದಾದ್ರೆ ನರ್ವ್ ಕಂಡಕ್ಷನ್ ಸ್ಟಡೀಸ್ ಅಂದ್ಬಿಟ್ಟು ಮಾಡ್ಕೋತೀವಿ.
ಓಕೆ.
ಈ ನರಗೋಸ್ಕರನೇ ಇರೋಂಥ ಟೆಸ್ಟ್ ಅದು.
ಹ್ಮ್.
ಅದು ಮಾಡಿ ಸ್ಟಿಮ್ಯುಲೇಟ್ ಅಂತ ಮಾಡ್ತೀವಿ ನರನ.
ಹ್ಮ್.
ಸ್ಟಿಮ್ಯುಲೇಟ್ ಮಾಡಿದಾಗ ಏನಾಗುತ್ತೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆಯಲ್ಲ ಗೊತ್ತಾಗುತ್ತೆ, ಕರೆಂಟ್ ಹೋಗ್ತಾ ಇದೆಯಲ್ಲ.
ಹೌದು. ಹೌದು.
ಅದ್ರ ಜೊತೆಗೂ ಲೈಕ್ ಏನು ಪೇನ್ ಗೊತ್ತಿಲ್ಲ, ಸ್ಕ್ಯಾನಿಂಗ್ ಅಲ್ಲಿ ರಕ್ತನಾಳದಿಂದ ಬರ್ತಾ ಇರೋಂಥ ನೋವು ಸಹ ಗೊತ್ತಾಗುತ್ತೆ.
ಓಕೆ.
ಇದು ನರ್ವ್ ಕಂಡಕ್ಷನ್ ಸ್ಟಡೀಸ್ ಅಂದ್ಬಿಟ್ಟು. ಸೊ ಇಷ್ಟಿರುತ್ತೆ ಲೈಕ್ ಬೇಸಿಕ್ ಫೆಸಿಲಿಟೀಸ್ ಅನ್ನೋದು ಇದಿದೆ.
ಹೌದು.
ಇದ್ರ ಜೊತೆಗೆ ಏನು ಅಂದರೆ ಲೈಕ್ ಲ್ಯಾಬ್ ವ್ಯವಸ್ಥೆ ಸಹ ಇದೆ. ಇದು ಲ್ಯಾಬ್ ಇದು.
ಲ್ಯಾಬ್ ವ್ಯವಸ್ಥೆ. ಹೌದು. ಯಾಕೆ
ಸೊ ಲ್ಯಾಬಲ್ಲಿ ಸೊ ಒಂದು ವಿಶೇಷತೆ ಏನಂದರೆ ಲೈಕ್ ಒಂದು ವರ್ಷದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಕಂಪ್ಲೀಟ್ ಹೆಲ್ತ್ ಚೆಕಪ್ ಪ್ಯಾಕೇಜ್ನ ಡಿಸೈನ್ ಮಾಡಿ ಬಿಟ್ಬಿಟ್ಟಿದ್ದೀವಿ.
ಹೌದು. ಹ್ಮ್.
ಸೊ ಲೈಕ್ ಒಂದೊಂದು ಟೆಸ್ಟೇ ಮಾಡ್ಬೇಕಂದ್ರೆ ಎಲ್ಲರಿಗೂ ಬರ್ಡನ್ ಆಗುತ್ತೆ.
ಬರ್ಡನ್. ಹೌದು.
ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಲೈಕ್ ಅಷ್ಟು ಟೆಸ್ಟು ಲೈಕ್ ಬೇಸಿಕ್ ಲೈಕ್ ಏನು ಇಂಪಾರ್ಟೆಂಟ್ ಟೆಸ್ಟ್ ಇದೆ ಅದು ಅಷ್ಟು.
ಅವ್ರು ನಾರ್ಮಲ್ ಚೆಕಪ್ಸ್ ಬಾಡಿಗೆ ಏನಿರುತ್ತೆ ಅದು.
ಸೊ ಇದರಲ್ಲಿ ಲೈಕ್ ಬ್ಲಡ್ ಇಂದ blood blood E C G ಅದೆಲ್ಲ ಹಿಡಿದ್ಬಿಟ್ಟು like heart, cholesterol, liver, kidney ಅಷ್ಟು ಪ್ಯಾಕೇಜ್ ಮಾಡಿಬಿಟ್ಟಾಗ ಏನಾಗುತ್ತೆ, ಲೈಕ್ ಆದಷ್ಟು ಕಡಿಮೆ ಬೆಲೆಗೆ ಬಿಟ್ಟಾಗ ಪೇಷಂಟಿಗೆ ಸಹ ಹೆಲ್ಪ್ ಆಗುತ್ತೆ.
ಹೌದು ಹೌದು
ಮತ್ತು ನಮಗೂ ಅಷ್ಟೇ, ಈಗ ಸಣ್ಣ ಪುಟ್ಟ ವಿಟಮಿನ್ಸ್ ಅನ್ನೋಂಥದ್ದು ಒಂದೊಂದೇ ಮಾಡ್ತಾ ಹೋದರೆ ಲೈಕ್ ತುಂಬಾನೇ ಲೈಕ್ ಅವ್ರ ತುಟಿ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದ್ರೆ ಎಲ್ಲ ಲೈಕ್ ಅಷ್ಟು ಪ್ಯಾಕೇಜ್ ಅಂತ ಹಾಕಿ ಸೊ ಹೆಲ್ಪ್ ಆಗೋ ಥರ ಅದೊಂದು ಪ್ಯಾಕೇಜ್ ಮಾಡಿಬಿಟ್ವಿ.
ಹೌದು ಹೌದು
ಮತ್ತು ಇದರಲ್ಲಿ ಎಷ್ಟೊಂದು ಜನಕ್ಕೆ ಶುಗರ್ ಗೊತ್ತಾಗಿದೆ, ಸೊ ಮತ್ತು ಬಿ ಪಿ ಗೊತ್ತಾಗಿದೆ, ಮತ್ತು ಸಣ್ಣ ಪುಟ್ಟ ಲೈಕ್ ಲಿಪಿಡ್ ಅಂದರೆ ಕೊಲೆಸ್ಟ್ರಾಲ್ ಸಮಸ್ಯೆ ಗೊತ್ತಾಗಿದೆ ಲಿವರ್ದು.
ಹ್ಮ್
ಅದರಿಂದ ಲೈಕ್ ಅಷ್ಟು ಹೆಲ್ಪ್ ಆಗುತ್ತೆ.
ಓಕೆ. ಸೊ ನೋಡಿ, ಆ ಇದು ಟೋಟಲ್ ಹೆಲ್ತ್ ಚೆಕಪ್ ಅಂದ್ರೆ ನನ್ಗೊಂದು ಇದು ಐಡಿಯಾ ಬಂತು. ಯಾಕಂದ್ರೆ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ರಿಚ್ ಆಗಿರೋ ಪೀಪಲ್ ಏನ್ ಮಾಡ್ತಾರೆ, ಬ್ಯಾಂಗ್ಳೂರು ಆ ತರ ಹೋಗ್ಬಿಟ್ಟು ಫುಲ್ ಹೆಲ್ತ್ ಬಾಡಿ ಚೆಕಪ್ ಅಂತ yearly once six months once ಮಾಡಿಸ್ಕೊಂತಾ ಇರ್ತಾರೆ.
ಹೌದು, ಕರೆಕ್ಟ್,
ಸೊ ನಿಮ್ಮ ಒಂದು ಕ್ಲಿನಿಕ್ ಅಲ್ಲಿ ಟೋಟಲ್ ಪ್ಯಾಕೇಜ್ ನ ತುಂಬಾ ಕಡಿಮೆ ಮೊತ್ತದಲ್ಲಿ ಕೊಟ್ಟಿದ್ದೀರಾ.
ಹೌದು,
ಸೊ ಇದು ನಾನು ಸಹ ಅಪ್ರಿಶಿಯೇಟ್ ಮಾಡ್ತೀನಿ ಸರ್.
ಎಸ್,
ಯಾಕಂದ್ರೆ ನಮ್ಮ ಒಂದು ಸೇವೆ ಜನರಿಗೆ ಹೆಲ್ಪ್ ಆಗೋ ತರ ಇರಬೇಕು.
ಕರೆಕ್ಟ್ ಕರೆಕ್ಟ್
ನಾವ್ ಎಷ್ಟೇ ಸಂಪಾದನೆ ಮಾಡಿದ್ರು ಸರ್ವಿಸ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಾನು.
ಕರೆಕ್ಟ್.
ಸೊ ನೋಡಿ, ನೀವು ಜನರಲ್ ಆಗಿ ಟೋಟಲ್ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕಾದ್ರೆ ಡೆಫಿನೆಟ್ಲಿ ನೀವು ಅಸ್ತ್ರ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ಟೋಟಲ್ ನಿಮ್ ಬಾಡಿ ಹೆಲ್ತ್ ಕಂಡೀಷನ್ ಏನಿದೆ ಅಂತ ಹೇಳ್ಬಿಟ್ಟು ಕಡಿಮೆ ಮೊತ್ತದಲ್ಲಿ ನಿಮ್ಗೆ ಒಂದು ಬಾಡಿ ಚೆಕಪ್ ಅನ್ನ ಮಾಡ್ಕೊಡ್ತಾರೆ. ಅಂಡ್ ಆಲ್ಮೋಸ್ಟ್ ಪೇನ್ಸ್ ಗೆ ಯಾವ ರೀತಿ ನೀವು ಪರ್ಟಿಕ್ಯುಲರ್ ಆಗಿ ಕಂಡು ಹಿಡಿಬೇಕು ಅನ್ನೋದು ಎಕ್ವಿಪ್ಮೆಂಟ್ಸ್ ಇವ್ರ ಹತ್ರ ಇದೆ. ಪರ್ಟಿಕ್ಯುಲರ್ ಆಗಿ ಯಾವ ಪಾರ್ಟ್ ಅಲ್ಲಿ ನಿಮ್ಗೆ ಯಾವ ತರ ಪೇನ್ ಬರ್ತಾ ಇದೆ ಅಂತ ತಿಳ್ಕೊಂಡಾಗ ಟ್ರೀಟ್ಮೆಂಟ್ ಕೊಡೋದು ವೆರಿ ಈಸಿ. ಯಾಕಂದ್ರೆ ಪ್ರಾಬ್ಲಮ್ ನಾವು ಸಹ ಕಂಡು ಹಿಡ್ಕೊಂಡಾಗ ಅದೇ ಸೊಲ್ಯೂಷನ್ ಕಂಡು ಹಿಡಿಯೋದು ಈಸಿ. ಪ್ರಾಬ್ಲಮೇ ಗೊತ್ತಿಲ್ಲ, ಅದೇ ಸೊಲ್ಯೂಷನ್ ಕೊಡ್ತಾ ಇದೀವಿ ಅಂದ್ರೆ ಅದೊಂಥರ ರಾಂಗ್ ಆಗುತ್ತೆ. ಸೊ ಕರೆಕ್ಟ್ ಆಗಿ ಇವರು ಕಂಡುಹಿಡಿತಾ ಇದ್ದಾರೆ ಯಾವ ತರ ಪೇನ್ ಇದೆ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಸಹ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅವ್ರ ಎಕ್ಸ್ಪ್ಲನೇಷನ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಯಾವ ತರ ಅವರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟೊಂದು ವಿಷಯಗಳನ್ನ ಈ ಒಂದು ಎಪಿಸೋಡ್ ಅಲ್ಲಿ ನಿಮ್ಗೆ ಸಾಕಷ್ಟು ಪೇನ್ಸ್ ಬಗ್ಗೆ, ಅದರಲ್ಲಿ ಯಾವ ತರ ಪೇನ್ ಬರುತ್ತೆ, ಯಾವ ತರ ಟ್ರೀಟ್ಮೆಂಟ್ ತಗೋಬೇಕು, ಅದರಲ್ಲಿ ವೆರೈಟೀಸ್ ಏನಿದೆ, ಪರ್ಟಿಕ್ಯುಲರ್ ಯಾವ ರೀಸನ್ಸ್ ಇಂದ ಬರುತ್ತೆ ಎಲ್ಲನೂ ಸಹ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಶ್ರವಣ್ ಕುಮಾರ್ ಸರ್ ಅವರು. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇನ್ನಷ್ಟು ವಿಷಯಗಳನ್ನ ನಿಮ್ ಮುಂದೆ ತರ್ತೀವಿ ನಾವು. ಸೊ ನೆಕ್ಸ್ಟ್ ಎಪಿಸೋಡ್ ಅನ್ನು ಸಹ ವಾಚ್ ಮಾಡಿ. ಸೊ ನೀವು ಸಿ ಟಿವಿ ಗೆಸ್ಟ್ ಕಾರ್ಯಕ್ರಮವನ್ನ ವಾಚ್ ಮಾಡ್ತಾ ಇರಿ. ಇದು ನಿಮ್ ಟಿವಿ ಚಾನಲ್ ಅಲ್ಲೂ ಬರುತ್ತೆ ಅಂಡ್ ಯೂಟ್ಯೂಬ್ ಚಾನಲ್ ಅಲ್ಲೂ ಬರುತ್ತೆ. ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಾಕಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಡುತ್ತೆ ಸಿ ಟಿವಿ ಗೆಸ್ಟ್ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಶ್ರವಣ್ ಕುಮಾರ್ ಸರ್ ಅವರು. ಸರ್, ನಿಮ್ಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು ಸರ್. ಸೊ ವೀಕ್ಷಕರೇ, ಇದು ಇವತ್ತಿನ ವಿಷಯಗಳು. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ ಮುಂದೆ ಬರ್ತೀವಿ. ನಮಸ್ಕಾರ.